AKASHVANI Dharwad.
ಕರುಳಿನ ಬಳ್ಳಿಯ ಸೋಕಿದರೆ ಕಣ್ಣಲ್ಲಿ ಸ್ವಾತಿ ಮುತ್ತಂತೆ.
ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ಸಂದರ್ಭದಲ್ಲಿ ವಿಶೇಷ ಸಂದರ್ಶನ. ಭಾಗವಹಿಸುತ್ತಾರೆ ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹುಬ್ಬಳ್ಳಿಯ ಅಧ್ಯಕ್ಷರಾದ ಬಿಎ ಪಾಟೀಲ್, ಪದಾಧಿಕಾರಿಗಳಾದ ಡಿಟಿ ಪಾಟೀಲ್, ಯೋಗಪಟು ಈರಣ್ಣ ಕಾಡಪ್ಪನವರ್ ಹಾಗೂ ಸುನಂದಾ ಬೆನ್ನೂರ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳಿನ್.
ಆತ್ಮೀಯ ಕೇಳುಗರೆ, ಇವತ್ತು ಹಿರಿಯ ನಾಗರಿಕರ ದಿನಾಚರಣೆ. ನಮ್ಮ ಹಿರಿಯರೆಲ್ಲರೂ ಒಂದು ಆರೋಗ್ಯದಾಯಕವಾಗಿ, ಸಂತೋಷವಾಗಿ, ಉಲ್ಲಾಸದ ಒಂದು ಮನೋವೃತ್ತಿಯಿಂದ ಇರಬೇಕಾದ್ದು, ಅವರು ಹಾಗಿರ್ಬೇಕಂತೆ ನೋಡ್ಕೋಬೇಕಾದ್ದು ನಮ್ಮೆಲ್ಲರ ಒಂದು ಕರ್ತವ್ಯ. ಹಿರಿಯರ ಮುಖದಲ್ಲಿ ನಗು ಇದ್ರೆ ಸಮಾಜದೊಳಗೆ ಒಂದು ಆರೋಗ್ಯದಾಯಕ ವಾತಾವರಣ ಇದೆ ಅಂತ ಅರ್ಥ. ಸಾಕಷ್ಟು ಏಳು ಬೀಳುಗಳ ಮಧ್ಯೆ ಜೀವನದ ಒಂದು ಸಾರವನ್ನು ಅವರು ಕಳೆದಿರ್ತಾರೆ. ಜೀವನದೊಳಗ ಎಲ್ಲವನ್ನೂ ಕಂಡಿರುವಂತಹ ಅವರು ಕೊನೆಗಾಲದೊಳಗ ಆರೋಗ್ಯವಾಗಿ ಇರಬೇಕು. ಕೈಕಾಲುಗಳಲ್ಲಿ ಶಕ್ತಿ ಕಡಿಮೆ ಆಗಿರ್ತದೆ. ಆ ಸಂದರ್ಭದೊಳಗ ಸಂತೋಷಕರ ವಾತಾವರಣವನ್ನು ಅವ್ರು ನೋಡ್ಲಿಕ್ಕೆ ಸಾಧ್ಯ ಆದ್ರೆ ಅವರ ಜೀವನ ಪಾವನ ಆಗ್ತದೆ ಮತ್ತು ಇನ್ನೂ ಹೆಚ್ಚು ದಿವಸ ಬಾಳ್ತಾರೆ. ಹಿರಿಯ ನಾಗರಿಕರನ್ನ ನಾವು ಲಕ್ಷ್ಯ ವಹಿಸಬೇಕಾದ ಬಹಳ ಅವಶ್ಯಕತೆ. ಆಯುರಾರೋಗ್ಯ ಚೆನ್ನಾಗಿದೆ, ನಮ್ದು ಆಯುಷ್ಯ ಜಾಸ್ತಿ ಇದೆ ಅಂತಂದ್ರೂ ಜೀವನ ಶೈಲಿ ರೋಗಗಳು ಬಹಳ, BP, sugar ಅಂತ ಸಮಸ್ಯೆಗಳು ಇರ್ತಾವ. ಹಿರಿಯ ನಾಗರಿಕರು ವೈಯಕ್ತಿಕವಾಗಿ ಜೀವನ ಕಳೆದ ದುಸ್ತರ ಆಗಿರ್ತದೆ. ಆ ಸಂದರ್ಭದೊಳಗೆ ಮಾನಸಿಕವಾಗಿ ಅವರು ಘಾಸಿ ಆದ್ರೆ ಖಂಡಿತವಾಗಿ ಅದನ್ನು ತಡ್ಕೊಳ್ಳೋ ಒಂದು ಶಕ್ತಿ ಅವ್ರಿಗಿರೋದಿಲ್ಲ. ಹೀಗೆ ಸಾಕಷ್ಟು ಸವಾಲುಗಳ ಮಧ್ಯೆ ಇವತ್ತು ಹಿರಿಯ ನಾಗರಿಕರ ಜೀವನ ಅತಂತ್ರವಾಗಿ ನಡೀತಾ ಇದೆ. ಹೆಚ್ಚಾಗಿ ವೃದ್ಧಾಶ್ರಮಗಳನ್ನು ಸೇರುವಂತಹ ವೃದ್ಧರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದು ಕಳವಳಕಾರಿ ಸಂಗತಿ. ಅವರೆಲ್ಲರ ಒಂದು ಕ್ಷೇಮವನ್ನ ನಾವು ವಿಚಾರ ಮಾಡೋ ನಿಟ್ಟಿನೊಳಗ ಹುಬ್ಬಳ್ಳಿಯೊಳಗ ಒಂದು ಮಾದರಿಯ ಹಿರಿಯ ನಾಗರಿಕರ ಸಂಘ ಇದೆ. ಅದೇ ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಅಂತ ಹೇಳಿ ಅದರ ಒಂದು ಅಧ್ಯಕ್ಷರಾಗಿರುವಂತಹ ಬಿ ಎ ಪಾಟೀಲ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಬಿ ಎ ಪಾಟೀಲ್ ಅವರೇ.
ನಮಸ್ಕಾರ.
ಈ ರೈತರ ಒಂದು ವಿಚಾರವಾಗಿ ನೋಡ್ತಾ ಇದ್ರೆ ರೈತರ ಬದುಕು ಇವತ್ತು ಸಾಕಷ್ಟು ಸವಾಲು. ರೈತ ಹಿರಿಯ ನಾಗರಿಕರ ಪರವಾಗಿ ಒಬ್ಬರು ಪದಾಧಿಕಾರಿಗಳಿದ್ದಾರೆ, ಅವರೇ ಡಿ ಟಿ ಪಾಟೀಲ್ ಅವರು. ನಮಸ್ಕಾರ, ನಿಮಗೂ ಕೂಡ ಸ್ವಾಗತ. ವೀರಣ್ಣ ಕಾಡಪ್ಪನವರು ಇದ್ದಾರೆ. ಮೂಲತಃ ಅವರು ಯೋಗ ಪಟು, ಅವರು ಕ್ರೀಡೆಯಲ್ಲಿ ಬಹಳ ಆಸಕ್ತಿ ತೆಗೆದುಕೊಳ್ಳುವಂತವರು. ಸ್ಕೇಟಿಂಗ್ ಒಳಗ ಅಂಧ ಬಾಲಕನನ್ನೇ ಅವರು ಹುಬ್ಬಳ್ಳಿಯಿಂದ ಕಾರವಾರವರೆಗೆ ಸ್ಕೇಟಿಂಗ್ ಮೂಲಕ ಕರ್ಕೊಂಡು ಹೋಗಿ ಅವಾಗ ದಾಖಲೆ ಮಾಡಿದಂತವರು. ಮೊನ್ನೆ ತಾನೇ ಹುಬ್ಬಳ್ಳಿಯೊಳಗ 4ನೇ ರ್ಯಾಂಕಿಂಗ್ ಸ್ಕೇಟಿಂಗ್ ಟೂರ್ನಮೆಂಟ್ ಅನ್ನು ನಡೆಸಿದಂತವರು. ಅವರು ಇಲ್ಲಿ ಹಿರಿಯ ನಾಗರಿಕರು ಬೇಕಾದಂತಹ ಒಂದು ಪ್ರವಾಸ ಸೌಲಭ್ಯಗಳೇನಿದೆ ಅಲ್ಲ, ಇವತ್ತು ಟೂರ್ ಅಂತಂದ್ರೆ ಅದೊಂಥರ ರಿಸರ್ವೇಷನ್, ಹಿರಿಯ ನಾಗರಿಕರನ್ನೆಲ್ಲ ಟೂರ್ ಕರ್ಕೊಂಡು ಹೋಗುವಂತ ಈರಣ್ಣ ಕಾಡಪ್ಪನವರು ಇದ್ದಾರೆ. ಈರಣ್ಣ ಕಾಡಪ್ಪನವರೇ, ನಿಮಗೂ ಕೂಡ ಸ್ವಾಗತ.
ನಮಸ್ಕಾರ ಸರ್.
ಇವತ್ತು ನಮ್ಮ ಅಕ್ಕ ಅವರಿದ್ದಾರೆ, ಸುನಂದಾ ಬೆನ್ನೂರವರು. ಅವರು ಉತ್ತಮ ಡ್ಯಾನ್ಸರ್, ಒಬ್ಬ ಶಿಕ್ಷಕಿಯಾಗಿ ಬಹಳ ಒಳ್ಳೆಯ ಕೆಲಸ ಮಾಡಿ ಹೆಸರು ಗಳಿಸಿ ನಿವೃತ್ತಿ ಆದ ನಂತರ ಪ್ರವೃತ್ತಿ ಅಂತಂತಾರಲ್ಲ, ಈ ತರ ಡ್ಯಾನ್ಸ್ ಅನ್ನು ಕಲ್ಕೊಂಡಿದ್ದಾರೆ. ಬಹುಮುಖವಾಗಿ ಅವರು ಸಾಕಷ್ಟು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ತಂಡವನ್ನು ತಯಾರು ಮಾಡಿದ್ದಾರೆ. ಹಿರಿಯ ನಾಗರಿಕರ ಒಂದು ಮಹಿಳೆಯರ ತಂಡ ಕಟ್ಟಿಕೊಂಡು ರಾಜ್ಯಾದ್ಯಂತ ಓಡಾಡಿದ್ದಾರೆ ಮತ್ತು ಅಲ್ಲಿ ಪದಕಗಳನ್ನ, ಪಾರಿತೋಷಿಕಗಳನ್ನ ಪಡ್ಕೊಂಡು ಬಂದಿದ್ದಾರೆ. ವಯಸ್ಸಾದ ಮಹಿಳೆಯರ ಪರಿಸ್ಥಿತಿ ಇನ್ನೂ ಚಿಂತಾಜನಕ ಇರುತ್ತೆ. ಅವ್ರ ಮನೆಯವರು ಇಲ್ಲ ಅಂದ್ರಂತೂ ಬಹಳ ಕಷ್ಟ, ಮಕ್ಕಳು ಎಲ್ಲೆಲ್ಲೋ ಇರ್ತಾರೆ. ಅವರೆಲ್ಲರಿಗೂ ಕೂಡ ನೆರವಾಗುವ ನಿಟ್ಟಿನೊಳಗೆ ಸುನಂದಾ ಬೆನ್ನೂರವರು ಮಾರ್ಗದರ್ಶಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ಸ್ವಾಗತ ಮಾಡ್ತಾ ಇದ್ದಾರೆ. ನಮಸ್ಕಾರ ಸುನಂದಾ ಬೆನ್ನೂರವರೇ. ಆರಂಭದೊಳಗೆ ಬಿ ಎ ಪಾಟೀಲ್ ಅವರೇ, ತಾವು ಅಧ್ಯಕ್ಷರಾಗಿ ಯಶಸ್ವಿಯಾಗಿ ತಮ್ಮ ಅಧ್ಯಕ್ಷತೆಯೊಳಗ ಹಿರಿಯ ನಾಗರಿಕರ ಸಂಘ ಬಹಳ ರಾಷ್ಟ್ರಮಟ್ಟದೊಳಗೆ ಹೆಸರು ಮಾಡ್ಯದ. ಅವರ ಸಮಸ್ಯೆಗಳೇನು ಬರ್ತಾವು, ಸರ್ಕಾರದಿಂದ ಏನೇನು ಅವರಿಗೆ ಅನುಕೂಲತೆ ಬೇಕಾಗ್ತದೆ, ಕಾನೂನಿನಲ್ಲಿ ಅವ್ರಿಗೇನು ಸೌಲಭ್ಯಗಳಿದೆ, ಇವನ್ನೆಲ್ಲ ತಾವು ಮನವರಿಕೆ ಮಾಡಿಕೊಳ್ಳಿಕ್ಕೆ ರಾಜ್ಯಾದ್ಯಂತ ಓಡಾಡಿ ಪ್ರಯತ್ನ ಪಟ್ಟಿದ್ದೀರಿ. ನಿಮಗೆ ಅಭಿನಂದನೆಗಳು. ಆರಂಭದೊಳಗ ಇವತ್ತಿನ ಈ ಹಿರಿಯ ನಾಗರಿಕರ ದಿನಾಚರಣೆ ಸಂದರ್ಭದೊಳಗ ಯಾವ ರೀತಿ ತಮ್ಮ ಒಂದು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀರಿ?
ಮೊದಲನೇದಾಗಿ ನಮ್ಮ ರಾಜ್ಯದ ಹಾಗೂ ರಾಷ್ಟ್ರದ ಎಲ್ಲ ಹಿರಿಯ ನಾಗರಿಕರಿಗೆ ನಾನು ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಹಿರಿಯ ನಾಗರಿಕರ ದಿನಾಚರಣೆ ಇದು ರಾಷ್ಟ್ರ ಮಟ್ಟ ಅಷ್ಟೇ ಅಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲಿಂದ ಅಂದ್ರೆ UNO ಮಟ್ಟದಲ್ಲಿ ಇದನ್ನು ಆಚರಣೆ ಮಾಡಬೇಕಂತ 2002ನೇ ಇಸ್ವಿಯಲ್ಲೇ ಇದನ್ನು ಡಿಕ್ಲೇರ್ ಮಾಡಿದಾರೆ. ಇದು ಮಾಡಿದ ಮೇಲೆ ಪ್ರತಿಯೊಂದು ರಾಷ್ಟ್ರಗಳೆಲ್ಲ ರಾಜ್ಯ ಸರ್ಕಾರಗಳು ಕೂಡ ಹಿರಿಯ ನಾಗರಿಕರ ದಿನಾಚರಣೆಯನ್ನು ಮಾಡಿ ಹಿರಿಯ ನಾಗರಿಕರನ್ನ ಜಾಗೃತಿ ಮಾಡಬೇಕು, ಅವರ ಸೌಲಭ್ಯ ಕೊಡಬೇಕು ಮತ್ತು ಆ ಸೌಲಭ್ಯವನ್ನು ಕುರಿತು ನಾವು ಮನೆ ಮನೆಗೆ ಪ್ರಚಾರ ಮಾಡಿ ತಿಳಿಸಿ ಹೇಳಿ ಅದಕ್ಕೆ ನಾವು ಸಹಾಯ ಮಾಡಬೇಕಂತ ಸರ್ಕಾರದ ಒಂದು ನೀತಿ, ಪಾಲಿಸೀಸ್ ಆಫ್ ಸೀನಿಯರ್ ಸಿಟಿಜನ್ ಅಂತಾರೆ. ಇದು ಭಾರತ ಸರ್ಕಾರದೊಳಗೂ ಪಾಲಿಸೀಸ್ ಆಫ್ ಸೀನಿಯರ್ ಸಿಟಿಜನ್ ಇದೆ, ಪ್ರತಿಯೊಂದು ರಾಜ್ಯ ಸರ್ಕಾರಗಳಲ್ಲೂ ಕೂಡ ಇದೆ. ಮತ್ತೆ ಇದನ್ನು ಕುರಿತು ಸೌಲಭ್ಯ ಕೊಡಬೇಕು ಮತ್ತು ಅವರ ತೊಂದರೆಗಳನ್ನ ಬಗೆಹರಿಸಬೇಕಂತ ತಿಳ್ಕೊಂಡು ಇದಕ್ಕೆ ತನ್ನದೇ ಆದಂತಹ ಒಂದು ಕಾನೂನು ಕೂಡ ರಚನೆ ಮಾಡಿದ್ದಾರೆ ಭಾರತ ಸರ್ಕಾರದವರು. 2007ನೇ ಇಸ್ವಿಯೊಳಗ ಪಾಲಕರು ತಂದೆ ತಾಯಿ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಕಾನೂನು ಅಂತ 2007ನೇ ಇಸ್ವಿಯೊಳಗ ಈ ಕಾನೂನನ್ನು ಜಾರಿ ಮಾಡಿ ಇದಕ್ಕ ಪ್ರತಿಯೊಂದು ರಾಜ್ಯ ಸರ್ಕಾರಗಳು ತನ್ನೇ ಉಪನಿಬಂಧನೆಗಳನ್ನು ಜಾಯಿಂಟ್ ಮಾಡಿ, ಅಂದ್ರೆ ತಮ್ಮ ತಮ್ಮ ಸೌಲಭ್ಯ ತಾವು ಯಾವ ರೀತಿ ಕೊಡಬೇಕು ತಮ್ಮ ರಾಜ್ಯದೊಳಗಂತ ಇದಕ್ಕ ಪಾಲಿಸೀಸ್ ಆಫ್ ಸೀನಿಯರ್ ಸಿಟಿಜನ್ ಅಂತ ತಿಳ್ಕೊಂಡು ಎಲ್ಲಾ ರಾಜ್ಯ ಸರ್ಕಾರಗಳಿಗೆ ಕೇಂದ್ರ ಸರ್ಕಾರದ ಸುತ್ತೋಲೆಯನ್ನ ಕಳಿಸಿದಾರ. ಅದರ ಪ್ರಕಾರ ಇಲ್ಲಿವರೆಗೆ ಪ್ರತಿಯೊಂದು ರಾಜ್ಯಗಳು ಮಾಡ್ತಾ ಇದ್ದಾವೆ. ಅದ್ರಂಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಈ ಒಂದು ಕಾರ್ಯಕ್ರಮವನ್ನ ಮಾಡ್ಕೊಂತ ಬಂದೈತಿ. ಆದ್ರೆ ಈ ಒಂದು ಕಾನೂನು ಮತ್ತು ಸೌಲಭ್ಯಗಳು ಜಾರಿಯಾಗಿ ಇವತ್ತಿಗೆ 15-16 ವರ್ಷ ಆತು. ಈ ಕಾನೂನು ಬಗ್ಗೆ ಅರಿವನ್ನದೇ ಇಲ್ಲ. 90% ಹಿರಿಯ ನಾಗರಿಕರಿಗೆ ಇದರ ಬಗ್ಗೆ ತಿಳುವಳಿಕೆ ಇಲ್ಲ, ಅರಿವಿಲ್ಲ. ಇದು ಸಹಜ ಆದರೂ ಕೂಡ ನಮ್ಮ ವಿದ್ಯಾವಂತರಿಗೆ ಕೂಡ ಅರಿವಿಲ್ಲ ಅಂತ ಬಹಳ ನಾನು ಖೇದದಿಂದ ಹೇಳ್ತಾ ಇದ್ದೇನೆ. ಹಿರಿಯ ನಾಗರಿಕರಿಗೆ ಯಾವ ರೀತಿ ಸೌಲಭ್ಯ ಕೊಡಬೇಕು, ಕೊಡದಿದ್ರೆ ಏನಾಗತ್ತೆ, ಆಮೇಲೆ ದೌರ್ಜನ್ಯಗಳು ಯಾಕಾಗ್ತಾವ ಅನ್ನೋದಕ್ಕ ಇದೊಂದು ಕಾನೂನು ಸಾಕ್ಷಿ ಆಗ್ತದೆ. ಅದಕ್ಕೆ ಈ ಕಾನೂನು ಬಗ್ಗೆ ತಿಳುವಳಿಕೆ ಕೊಡ್ಬೇಕು ಅನ್ನೋದನ್ನ ಬಹಳಷ್ಟು ನಮ್ದು ಮುಖ್ಯವಾದಂತ ಉದ್ದೇಶ. ಅದಕ್ಕೆ ನಮ್ಮ ಸಂಘ ಪ್ರಥಮವಾಗಿ ಕೈಗೊಂಡಂತ ಕಾರ್ಯಕ್ರಮದೊಳಗ ಹಿರಿಯ ನಾಗರಿಕರು ಮತ್ತು ಸಾರ್ವಜನಿಕರನ್ನ ಜಾಗೃತಿಗೊಳಿಸ್ತಕ್ಕಂಥ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಸಲುವಾಗಿ ನಾವು ಹಲವಾರು ಪ್ರೋಗ್ರಾಮ್ಗಳನ್ನ ಮಾಡ್ತಾ ಇದ್ದೇವೆ. ಬಹುಶಃ ರಾಜ್ಯ ಸರ್ಕಾರ ಈ ಹಿರಿಯ ನಾಗರಿಕರ ಕಾನೂನು ಬಗ್ಗೆ ಅವರೇ ಅವೇರ್ನೆಸ್ ಮಾಡಬೇಕು ಅಂತ ಇದೆ. Policies of senior citizen. ನಮ್ಮ ಸಂಘದ ಪರವಾಗಿ 2 ವರ್ಷಕ್ಕ 3 ವರ್ಷಕ್ಕ ಹಿರಿಯ ನಾಗರಿಕರ ಸಾವಿರಾರು ಕಾನೂನು ಪುಸ್ತಕಗಳನ್ನ ಮುದ್ರಣ ಮಾಡಿ ಬರೀ ಹಂಚೋದಷ್ಟೇ ಅಲ್ಲ, ಕಾರ್ಯಾಗಾರಗಳನ್ನ ಮಾಡ್ತೇವೆ, ವರ್ಕ್ಶಾಪ್ಗಳನ್ನ ಮಾಡ್ತೇವೆ. ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಲ್ಲಿ ಹೋಗಿ ಕಾರ್ಯಾಗಾರಗಳನ್ನು ಮಾಡಿ ಅದ್ರಾಗ ಏನು ಬೇಕು, ಏನು ತಿಳಿದಿಲ್ಲ, ಅದನ್ನ ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು, ಮತ್ತೆ ನಿಮ್ಗೆ ತೊಂದರೆ ಆದಾಗ ಕಾನೂನು ಸಹಾಯ ಹೆಂಗ್ ಪಡ್ಕೋಬೇಕು, ಯಾರಿಂದ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಸಾಕಷ್ಟು ಜಾಗೃತಿಯನ್ನ ಇಲ್ಲಿವರೆಗೆ ನಮ್ಮ ಸಂಘ ಮಾಡ್ಕೊಂತ ಬಂದೈತಿ. ಈ ಕಾನೂನು ಎಷ್ಟು ವಿಶೇಷತೆ ಐತಿ ಅಂದ್ರ ನೋಡ್ರಿ, ಬೇರೆ ಎಲ್ಲ ಕಾನೂನ್ದಾಗ ನಮ್ಮ ಹಿರಿಯ ನಾಗರಿಕರು ತಮ್ಮ ಆಸ್ತಿ ಅಥವಾ ಹಲವಾರು ಕಾರಣಗಳಿಂದ ಸಿವಿಲ್ ಕೋರ್ಟ್ಗೆ, ಕ್ರಿಮಿನಲ್ ಎಲ್ಲಾನು ಕೇಸ್ ದಾಖಲೆ ಮಾಡ್ಯಾರ. ಸುಮಾರು 30 ವರ್ಷ ಆದ್ರೂ ಕೂಡ ಕೇಸುಗಳು ಇನ್ನೂ ತನಕ ನಿಕಾಲಿ ಇಲ್ಲ. ಬಹಳಷ್ಟು ಜನ ತೀರ್ಕೊಂಡು ಹೋಗ್ಬಿಟ್ಟಿದಾರೆ, ಜಜ್ಮೆಂಟ್ ಮಾತ್ರ ಆಗಿಲ್ಲ. ಆದ್ರೆ ಈ ಕಾನೂನು ವೈಶಿಷ್ಟ್ಯ ಏನೈತೆ ಅಂದ್ರೆ 3 ತಿಂಗಳದೊಳಗ ಜಜ್ಮೆಂಟ್ ಆಗ್ಬೇಕು. ಆಮೇಲೆ ಇದರದ ಇನ್ನೊಂದು ವೈಶಿಷ್ಟ್ಯ ಅಂತಂದ್ರೆ ಇದ್ರೊಳಗ ಅಡ್ವೊಕೇಟ್ ಎಂಟ್ರಿ ಇಲ್ಲ. ಇದನ್ನು ನೋಡ್ಕೊಂಡು ನ್ಯಾಯಾಧೀಶರಿಗೆ ಸುಪ್ರೀಂ ಕೋರ್ಟ್ ಹೋಗಿ ನಮ್ಗೆ ಎಂಟ್ರಿ ಕೊಡ್ಬೇಕಂತ ಹೋಗಿದ್ದಾರೆ. ಅದು ಸುಪ್ರೀಂ ಕೋರ್ಟ್ದವ್ರು ಮೇಲ್ ಹಂತದೊಳಗ ನೀವು ಎಂಟ್ರಿ ಆಗಿ ಬೇಸಿಕ್ ಇದ್ರೊಳಗ ನೀವು ಬರುವಂಗಿಲ್ಲ ಅಂತ ಹೇಳಿದಾರೆ.
ಡಾಕ್ಟರ್
ಹಾಗಾದ್ರೆ ನ್ಯಾಯವಾದಿಗಳಿಗೆ ಇಲ್ಲಿ ಎಂಟ್ರಿ ಇಲ್ಲ ಅಂದ್ರೆ ಮತ್ತೆ ಕೇಸ್ ಯಾರು ನಡೆಸಬೇಕು? ಅವ್ರ ಸಜೆಷನ್ ಯಾರು ಕೊಡು? ಎಷ್ಟು ಬ್ಯೂಟಿಫುಲ್ ಮಾಡಿದ ಅಂದ್ರೆ ಹಿರಿಯ ನಾಗರಿಕರ ಸಂಘ ಸಂಸ್ಥೆಗಳು ಪ್ಲೀಡ್ ಮಾಡಬಹುದು. ಅದಕ್ಕೆ ನಾವು ಏನ್ ಮಾಡ್ತೇವೆ ಅಂದ್ರೆ ನಮ್ಮ ಸಂಘ ಇಂಥ ಹಲವಾರು ಕೇಸು ಪ್ರತಿ ತಿಂಗಳು ನಮ್ಮ ಕಚೇರಿಗೆ ಬರ್ತಾವು. ಬಂದಾಗ ಫಸ್ಟ್ ನಾವು ಕೌನ್ಸಿಲಿಂಗ್ ಮಾಡ್ತೇವೆ. ಅವ್ರು ಏನ್ ಸಮಸ್ಯೆ ಏನು, ಅದಕ್ಕೆ ಸಂಬಂಧಪಟ್ಟವ್ರು ಯಾರು, ಏನ್ ಮಾಡ್ತಾ ಇದ್ದಾರೆ, ಎರಡೂ ಪಾರ್ಟಿ ಕರೆಸಿಬಿಟ್ಟು ಕೌನ್ಸಿಲಿಂಗ್ ಮಾಡಿ ಅದು ನ್ಯಾಯ ಎಲ್ಲಿದೆ ಅದನ್ನೊಂದು ರಿಪೋರ್ಟ್ ಮಾಡಿ ನಾವು ಈ ಕೋರ್ಟಿಗೆ ಕೊಡ್ತೇವೆ. ಇದು ಹಿರಿಯ ನಾಗರಿಕರ ನ್ಯಾಯಾಲಯ ವಿಶೇಷ ಟ್ರಿಬ್ಯುನಲ್ ಇದು. ಇದಕ್ಕೆ ಪ್ರತಿಯೊಂದು ಜಿಲ್ಲೆಯೊಳಗ ಅಸಿಸ್ಟೆಂಟ್ ಕಮಿಷನರ್ ಅದಕ್ಕೆ ಅಧ್ಯಕ್ಷ, ಹಿರಿಯ ನಾಗರಿಕರದ ಇದು ಟ್ರಿಬ್ಯುನಲ್ ಅಸಿಸ್ಟೆಂಟ್ ಕಮಿಷನರ್ ಅದಕ್ಕೆ ಅಧ್ಯಕ್ಷ ಇರ್ತಾರ. ಅವರು ನಮ್ಮ ಸ್ಟೇಟ್ಮೆಂಟ್ ಅನ್ನ ಆ ಪಾರ್ಟಿಯವರು ಅವ್ರು ನೋಟಿಸ್ ಕೊಡ್ತಾರ, ಎರಡೂನು ಕರೆಸ್ತಾರ. ಅವ್ರಿಗೆ ಏನು ಕರೆಕ್ಟ್ ಆಗಿ ನ್ಯಾಯ ಅನಿಸ್ತತೆ ಆ ನ್ಯಾಯದ ಪ್ರಕಾರ ಅವ್ರ ಜಜ್ಮೆಂಟ್ ಅನ್ನು 3 ತಿಂಗಳು ಕೊಟ್ಟು ಬಿಡ್ತಾರ.
ಬಿ ಪಾಟೀಲ್ ನೋಡ್ರಿ, ಎಂಥ ಒಂದು ಪರಿಸ್ಥಿತಿ ಅಂದ್ರೆ ಇವತ್ತು ವ್ಯಾಜ್ಯಗಳು ಬರ್ತಾ ಇವೆ ಹಿರಿಯ ನಾಗರಿಕರ ಸಂದರ್ಭದೊಳಗ ಅಂತಂದ್ರೆ ನಮಗೆ ನೋವಾಗ್ತದೆ. ಅಂದ್ರೆ ಹಿರಿಯ ನಾಗರಿಕರನ್ನ ಸಂತೋಷ ನಾವು ನೋಡ್ಕೊಳ್ಬೇಕು. ವ್ಯಾಜ್ಯ ಇದ್ದು ಮನೆ ಮಕ್ಕಳಿಂದ ನಮ್ಗೆ ಸರಿ ನೋಡ್ಕೊಳಕ್ ಆಗ್ತಾ ಇಲ್ಲ, ಈ ಬೇರೆ ಸಮಾಜದಿಂದ ನಮ್ಗೆ ತೊಂದರೆ ಇದೆ ಅಂತ ಹೇಳಿ ಅವ್ರೇನು ವ್ಯಾಜ್ಯ ಮಾಡ್ತಾರಲ್ಲ, ಅದು ನಿಜವಾಗಿ ಕೂಡ ಶೋಚನೀಯವಾದಂಥದ್ದು. ಮತ್ತು ತಾವು ಸಮಂಜಸವಾಗಿ ಅವರಿಗೆ ಮಧ್ಯಸ್ಥಿಕೆ ವಹಿಸಿ ಅವರ ಒಂದು ತೊಂದರೆಗಳನ್ನು ನಿವಾರಿಸುವ ನಿಟ್ಟಿನೊಳಗ ತುಂಬಾ ಉತ್ತಮವಾದ ಕೆಲಸ ಮಾಡ್ತಾ ಇದ್ದೀರಿ. ಅವರಿಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಖಂಡಿತವಾಗಿ ಹಿರಿಯ ನಾಗರಿಕ ಸಂಘಗಳು ಇರೋದ್ರಿಂದ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ.
ಸಿಕ್ಕಿದೆ.
ಅವರ ಒಂದು ಜೀವನ ತೃಪ್ತಿಕರವಾಗಿ ಕ್ಷೇಮಕರವಾಗಿ ಇರಲಿ ಅಂತ ಹಾರೈಸೋ. ನೋಡಿ, ಸಾಕಷ್ಟು ಇವತ್ತು ವೃದ್ಧಾಶ್ರಮಗಳ ಅವಶ್ಯಕತೆ ಇದೆ. ಸರ್ಕಾರ ಯೋಜನೆಗಳೇನಿದೆ ಅವುಗಳ ಒಂದು ಫಲಾನುಭವಿಗಳ ಅವರು ಆಗಬೇಕಾಗಿದೆ. ಮಾರ್ಗದರ್ಶಿ ಸೂತ್ರದೊಳಗ ಅವರಿಗೆ ಸರಿಯಾಗಿ ಮಾರ್ಗದರ್ಶನ ಮಾಡಿದಾಗ ಖಂಡಿತವಾಗಿ ಕೂಡ ಅವರಲ್ಲೇ ಒಂದು ನಗು, ನಮ್ಗಾಗಿ ಒಬ್ರು ಇದ್ದಾರೆ, ತುಡಿತಾ ಇದ್ದಾರೆ ಅನ್ನೋ ಭಾವನೆ ಬಂತಂದ್ರೆ ಒಂದು ಜೀವನದಲ್ಲಿ ಭರವಸೆ ಸಿಗುತ್ತೆ.
ಹೌದು, ಖಂಡಿತ.
ಆ ಭರವಸೆಯಿಂದ ಮತ್ತೆ ಮುಂದೆ ಜೀವನ ಇನ್ನೂ ಯಶಸ್ವಿಯಾಗಿ ನಡೀತದೆ.
ಹೌದು.
ಡಿ ಟಿ ಪಾಟೀಲ್ ಇದ್ದಾರೆ, ನಮ್ಗೆ ಬಹಳ ಸಂತೋಷ, ಒಬ್ಬ ಹಿರಿಯ ರೈತರು. ನಮಸ್ಕಾರ ಡಿ ಟಿ ಪಾಟೀಲ್ ಅವರೇ. ಈಗ ನೋಡ್ರಿ, ರೈತರ ಪರಿಸ್ಥಿತಿ ಶೋಚನೀಯ. ಯಾಕಂದ್ರೆ ಇವತ್ತು ಮುಖ್ಯವಾಗಿ ಸಾವಯವ ಕೃಷಿಯಿಂದ ವಿಮುಖರಾದಂತಹ ರೈತ ಇವತ್ತು ಸಾಕಷ್ಟು ಸವಾಲುಗಳನ್ನು ಎದುರಿಸ್ತಾ ಇದ್ದಾನೆ. ಹಿರಿಯ ನಾಗರಿಕರಾದ್ರಂತೂ ಅವರು ಕೇಳೋರೇ ಇಲ್ಲ. ಮೊದಲ ಆ ಒಂದು ತೊಂದರೆ ಕ್ಷೇಮಕರ ವಾತಾವರಣ ಇತ್ತಲ್ಲ, ಎಲ್ಲರೂ ಅವಿಭಕ್ತ ಕುಟುಂಬದಾಗಿದ್ದು ಹಳ್ಳಿಯಲ್ಲಿ ಕೂಡ ಅದು ಕಡಿಮೆ ಆಗಿದೆ. ಈಗ ಆ ನಿಟ್ಟಿನೊಳಗೆ ಏನು ನಮ್ಮ ಹಿರಿಯ ನಾಗರಿಕರ ಸವಾಲುಗಳಿದೆ, ತಾವೇನು ಅದಕ್ಕೆ ಸ್ಪಂದನೆ ಮಾಡ್ತೀರಿ?
ಏನಿಲ್ಲ, ರೈತಕ್ಕೊಳಗ 60ರಿಂದ 70 ವರ್ಷದಿಂದ ಹೋದ್ರ ರೈತ ಬಹಳ ಸಮೃದ್ಧಿ ಇದ್ದ. ತಂದಾದಂತ ದಂದ ಕೊಟ್ಟೊಳಗಿರ್ತಕ್ಕಂತ ಗೊಬ್ಬರ ಪ್ರತಿ 3 ವರ್ಷಕ್ಕೊಮ್ಮೆ ಆ ಭಾಗಕ್ಕೆ ಹಾಕಿದ್ರು ಸಹಿತ ಒಳ್ಳೆ ಪೀಕ್ ಬರ್ತಿತ್ತು. ಬ್ಯಾಂಕ್ನ್ಯಾಗ ಒಬ್ರು ಸಾಲ ಇರ್ಲಿಲ್ಲ. ಏನ್ ಈ ರಸಾಯನ ಗೊಬ್ಬರ ಉಪಯೋಗ ಮಾಡಾಕತ್ತಿರಲ್ಲ, ಅವಾಗಿಂದನೇ ರೈತರ ತೊಂದರೆ ಏನಂತಂದ್ರ ಮೊದಲ ರಸಾಯನ ಗೊಬ್ಬರ ಹಾಕಿ ನಮಗ ಅನುಕೂಲ ಆದಂತಹ ಕೀಟಗಳನ್ನ ಕೊಂದು ಹೋಗ್ಬಿಟ್ರು. ಆ ಅನುಕೂಲ ಆದಂತಹ ಕೀಟ ಸತ್ ನಂತರ ಅದಕ್ಕೆ ಮತ್ತೆ ಔಷಧ ಹೊಡೆಯುವಂತ ಪರಿಸ್ಥಿತಿ ತಂದಿಟ್ಟಿದ್ದು ಒಂದು ದುರ್ಲಭ. ರೈತ ನೆಮ್ಮದಿ ಇಲ್ಲ. ಇವತ್ತ ರೈತರ ಮಕ್ಕಳಿಗೆ ಕನ್ಯೆ ಕೊಡದಂತ ಪರಿಸ್ಥಿತಿ ಬಂದು ಒದಗ್ಯದ. ಪ್ರತಿಯೊಬ್ಬರಿಗೂ ಎದ್ದು ಕೂಡ್ಲೇ ಬೇಕಾಗಿದ್ದು ಆಹಾರ ಬೇಕಂದ್ರೆ ಒಬ್ಬ ರೈತ ಬೇಕಾಗಿ. ಆದ್ರೆ ಇವತ್ತಿನ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ರೈತ ಅಂದ್ರ ಅವನಂತ ಕನಿಷ್ಠ ಯಾರೂ ಇಲ್ಲ ಅನ್ನುವಂತ ಪರಿಸ್ಥಿತಿ ರಾಜ್ಯದೊಳಗ ಆಗ್ಬಿಟ್ಟೈತಿ. ಈ ಸಂಘದ ವತಿಯಿಂದ ನಾವು ಕೃಷಿಕರಿಗೆ ಏನೇ ಒಂದು ಸೌಲಭ್ಯ ಕೊಡಬೇಕು, ಅವರಿಗೆ ನ್ಯಾಯವಾದ ಬೇಡಿಕೆಗಳು ರೈತರಿಗೆ ಒದಗಿಸಬೇಕನ್ನೋ ವಿಚಾರದೊಳಗೆ ಈ ಸಂಘದ ನಾನು ಎಂಟ್ರಿ ಆಗಿದ್ದೀನಿ. ಎಂಟ್ರಿ ಆಗಿ 2 ವರ್ಷ ಅಥವಾ 2 ವರ್ಷದಿಂದ ಸತತ ರೈತರ ಸಲುವಾಗಿ ಸಾವಯವ ಗೊಬ್ಬರ ಹಾಕ್ರಿ, ನೀವು ಮೊದಲಿನ ಪದ್ಧತಿ ಬರ್ರಿ, ನಾವು ಬೀಜ ಹಾಕಿದ ಕೂಡಲೇ ಬೀಜ ಮೊಳಕೆ ಬರ್ತಿರ್ತಾರೆ ಔಷಧ ಹಿಡ್ಕೊಂಡು ನಿಂದಿರ್ಬೇಕು, ಆ ಔಷಧ ಎಲ್ಲಾ ನಾವು ತಿಂತೇವಿ. ನಂದು ಒಂದು ಆರ್ಟಿಕಲ್ ನಮ್ಮ ವಿಜ್ಞಾನಿಗಳು ಬರ್ತಿದ್ರು, ನೀವು ಕೀಟ ತಿಂದ್ರು ಅಡ್ಡಿಲ್ಲ, ಕೀಟನಾಶಕ ತಿನ್ನಬೇಡ ಅಂತ ಬರೆದ್ರು. ಇದ್ರ ಅರ್ಥ ಏನಾಗೈತೆ ಅಂದ್ರೆ ಇವತ್ತು ಪರಿಸ್ಥಿತಿ ಪ್ರತಿಯೊಂದಕ್ಕೂ ಕೀಟನಾಶಕ ಬಳಸ್ತಾನ, ಪೀಕ ಬರಂಗಿಲ್ಲ ಅಂತ ಪರಿಸ್ಥಿತಿ ಒದಗಿದ್ದು ದುರ್ಲಭ ರೈತಂದು. ಯಾಕಂದ್ರೆ 60 ವರ್ಷದಿಂದ ರೈತ ಹೆಂಗಿದ್ದ ಅಂದ್ರ ತನ್ನ ಎಲ್ಲಾ ಬೇಡಿಕೆಗಳು ಎಲ್ಲಾ ಮುಗಿಸ್ಕೊಂಡು ಮದ್ವಿ ಮುಂಜಿ ಮನಿ ಎಲ್ಲಾ ಮಾಡಿಕೊಂಡು ಬ್ಯಾಂಕ್ನಾಗ ಸಾಯಲ್ ಇಲ್ದಂಗ ರೈತ ಇದ್ದ. ಇವತ್ತೇನ್ ಪರಿಸ್ಥಿತಿಯಾಗಿ ಪ್ರತಿಯೊಬ್ಬ ರೈತರಿಗೂ ಬ್ಯಾಂಕ್ನಾಗ ಸಾಲ ಐತಿ. ಕಾರಣ ಏನಂತಂದ್ರ ನಮ್ಮಿಂದ ಮಾಡಿಕೊಂಡಂತ ದುರ್ಲಭ ಅಂತ ನಮ್ಗ ಅನಿಸ್ತೈತಿ. ರೈತ ಇವತ್ತ ಸಾವಯವ ಬರ್ಬೇಕು ಮತ್ತು ಹಳೆ ಪದ್ಧತಿ ಬರ್ತಾ ಐತಿ. ಯಾಕಂದ್ರ ಹಂತ ಹಂತವಾಗಿ ಕೃಷಿ ವಿಶ್ವವಿದ್ಯಾಲಯದಾಗ 20-25 ಕೋಟಿ ರೂಪಾಯಿ ಖರ್ಚು ಮಾಡಿ ಸಂಶೋಧನಾ ಒಂದು ಕೇಂದ್ರ ಮಾಡಿದಾರ. ಆದ್ರೂ ಕೃಷಿ ವಿಜ್ಞಾನಿಗಳು ಮತ್ತು ರಸಾಯನ ಹಾಕಂತಾರೆ ಇಷ್ಟ ಆಗಿಯೂ ಅದು ಒಂದು ರೈತರಿಗೆ ಅನ್ಯಾಯನ ಅಂತ ನಮಗನಿಸ್ತದೆ.
ರೈತ ಬಾಂಧವರು, ವಿಶೇಷವಾಗಿ ಹಿರಿಯ ನಾಗರಿಕರು ಸಾಕಷ್ಟು ಸಂಕಷ್ಟದೊಳಗಿದ್ದಾರೆ. ವೀರಣ್ಣ ಕಾಡಪ್ಪನವರಿದ್ದಾರೆ. ವೀರಣ್ಣ ಕಾಡಪ್ಪನವರೇ, ಈಗ ನೋಡ್ರಿ, ಹಿರಿಯ ನಾಗರಿಕರಿಗೆ ಒಂದು ನೆಮ್ಮದಿ, ಮನಸ್ಸಿನ ಬೇಸರ ಕಳಿಬೇಕು ಅಂದ್ರೆ ಹೊರಗಡೆ ಓಡಾಡೋದು ಬಹಳ ಅವಶ್ಯಕತೆ ಇದೆ. ಅವರಿಗೆ ಒಂದು ಪ್ರವಾಸ ಮಾಡುವಂತಹ ಒಂದು ಸದಾವಕಾಶವನ್ನು ತಾವು ಕಲ್ಪಿಸ್ತಾ ಇದ್ದೀರಿ. ಹಿರಿಯ ನಾಗರಿಕರ ವೇದಿಕೆ ಅಂತ ಪ್ರತಿ ವರ್ಷ ನೀವು ಭಾರತಾದ್ಯಂತ ಪ್ರವಾಸ ಮಾಡ್ತೀರಿ, ಕೆಲವೊಂದ್ಸಾರಿ ಭಾರತ ಹೊರಗೂ ಕೂಡ ಹೋಗಿ ಬರ್ತೀರಿ. ಯಾರಿಗೆ ಪಾಸ್ಪೋರ್ಟ್ ಇದೆ ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತೀರಿ. ಅಲ್ಲಿ ಯಾವ ರೀತಿ ಒಂದು ಸಂತೋಷ ವಾತಾವರಣ ನೀವು ನಿರ್ಮಿಸಲಿಕ್ಕೆ ಸಾಧ್ಯ ಆಗಿದೆ ನಿಮ್ಮ ಹಿರಿಯ ನಾಗರಿಕರ ವೇದಿಕೆಯಿಂದ?
ಈಗ ಹಿರಿಯ ನಾಗರಿಕರ ವೇದಿಕೆ ಅಂತಂದ್ರೆ ಎಲ್ಲಾನು ಸಹಿತ ಅವರಿಗೆ ಕೊಟ್ಟದ. ಮನೆಯೊಳಗೆ ಎಂತ ಪರಿಸ್ಥಿತಿ ಇರ್ತದ ಅಂತಂದ್ರೆ ನಿಮ್ಗೆ ವಯಸ್ಸಾಗೈತಿ, ಸುಮ್ಮನೆ ಕುಂತ್ಕೊಳ್ರಿ, ಕಾಲು ಮುರ್ಕೊಂಡಿರಿ, ಕೈ ಮುರ್ಕೊಂಡಿರಿ, ಹೊರಗೆ ಹೋಗ್ಬೇಡ್ರಿ ಅಂತ ಅನ್ನೋ ಪರಿಸ್ಥಿತಿನ ಬಂದ್ಬಿಟ್ಟಿರ್ತದೆ ಈಗ. ಹೀಗಾಗಿ ಮನೆಯೊಳಗೆ ಎಲ್ಲರೂ ದುಡಿಯೋರು ಇರ್ತಾರ, ಇವ್ರ ಕಡೆ ಲಕ್ಷ್ಯ ಕೊಡೋದು ಬಹಳ ಕಡಿಮೆ ಆಗ್ತದೆ. ಅದ್ರ ಸಲುವಾಗಿ ಅವರ ಹಿರಿಯ ನಾಗರಿಕರ ಒಂದು ಸಂಘ ಸಂಸ್ಥೆ ನಂಬಿಕೊಂಡು ಇಲ್ಲಿ ಬಂದ ನಂತರ ಇಲ್ಲಿ ಬರೀ ಕಾನೂನು, ಅನಂತರ ಕೃಷಿ, ಅನಂತರ ಎಂಟರ್ಟೈನ್ಮೆಂಟ್ ಇಂಥವೆಲ್ಲ ಒಂದು ಗೋಡೆ ಮಧ್ಯದೊಳಗೆ ನಡೆದ್ರು ಸಹಿತ ಇವರಿಗೆ ಕೋಶ ಓದು, ದೇಶ ಸುತ್ತು ಅಂತನೂ ಹೇಳ್ತಾರೆ. ಅಲ್ಲಿ ಕರ್ಕೊಂಡು ಹೋದ್ರೆ ಒಂದು ಹೊರಗಿನ ವಾತಾವರಣ ಸಹಿತ ಗೊತ್ತಾಗ್ತದೆ. ಅನಂತರ ಅಲ್ಲಿ ಒಂದು ಪರಿಸ್ಥಿತಿ ಹೆಂಗಿರ್ತದೆ, ನಮ್ಮ ಭಾರತದ ಪರಿಸ್ಥಿತಿ ಹೆಂಗಿರ್ತದೆ. ಅಲ್ಲಿ ಹೋಗ್ಬಿಟ್ರೆ ಬರೇ ವಿದೇಶ ಅಷ್ಟೇ ಅಲ್ಲ, ಇಲ್ಲಿ ಒನ್ ಡೇ ಪಿಕ್ನಿಕ್ ಎಲ್ಲ ಮಾಡ್ತಿರ್ತೇವೆ ನಾವು. ಮಾರ್ನಿಂಗ್ ಹೋಗೋದು, ಅದೆಲ್ಲ ನೋಡ್ಕೊಂಡು ಮತ್ತೆ ರಾತ್ರಿ ಬಂದ್ಬಿಡೋದು ಅಂತ 2 ದಿವಸದ್ದು, 4 ದಿವಸದ್ದು, ಅನಂತರ 8 ದಿವಸದ್ದು ಉತ್ತರ ಭಾರತ, ದಕ್ಷಿಣ ಭಾರತ ಕೆಲವೊಂದು ಸ್ಥಳಗಳನ್ನ ನಾವು ಸಂದರ್ಶನ ಮಾಡಿದಾಗ ಅಲ್ಲಿ ಒಂದು ವಾತಾವರಣ, ಅಲ್ಲಿ ಒಂದು ಕಲ್ಚರ್ ಅದೆಲ್ಲ ಸ್ಟಡಿ ಮಾಡ್ಲಿಕ್ಕೆ ಆಗ್ತದೆ. ಎಷ್ಟೋ ಒಂದು ಜೀವನದ ಜಂಜಾಟ, ಒಂದು ಯಾಂತ್ರಿಕ ಜೀವನ ನಡೆದಂಗೆ ನಡೆದು ಬಿಟ್ಟಿರ್ತದ. ಅದರಾಗ ಮತ್ತೆ ಹಿರಿಯ ನಾಗರಿಕರದಂತೂ ಕೆಲವೊಂದು ರಿಸ್ಟ್ರಿಕ್ಷನ್ ಮನೆಯೊಳಗೆ ಇರ್ತಾವ. ಈ ಹಿರಿಯ ನಾಗರಿಕರದ ಒಂದು ಸಂಸ್ಥೆ ಇರ್ತದಲ್ಲ, ಸಂಘದ ಪ್ರತಿಯೊಬ್ಬರನ್ನೂ ಸಹಿತ ನೋಡ್ಕೊಳ್ಳುವ ಒಂದು ವ್ಯವಸ್ಥೆ ಇರ್ತದೆ. ಇಲ್ಲಿ ಇಬ್ಬರು ಟೂರ್ ಮ್ಯಾನೇಜರ್ ಇರ್ತೇವೆ, ಅವರಿಗೆಲ್ಲ ಮಾರ್ಗದರ್ಶನ ಮಾಡ್ಕೊಂಡು ಅವ್ರನ್ನ ಹುಬ್ಬಳ್ಳಿಯಿಂದನೇ ಕರ್ಕೊಂಡು ಹೋಗಿ, ಈಗ ಬೇರೆ ವಿದೇಶಕ್ಕೆ ಹೋಗ್ಬೇಕಾದ್ರೆ ಏರ್ಪೋರ್ಟ್ಗೆ ಬರ್ರಿ ಅಂತ ಹೇಳಿ ಬೇರೆ ಕಡೆ ಹೇಳ್ತಿರ್ತಾರೆ, ಆದ್ರೆ ನಾವು ಹುಬ್ಬಳ್ಳಿಯಿಂದನೇ ಕರ್ಕೊಂಡು ಹೋಗಿ ಅವರಿಗೆ ಅಡ್ವಾನ್ಸ್ ಆಗಿ ಟಿಕೆಟ್ ಮಾಡೋದು, ಅಂತ ರೂಮ್ ಮಾಡೋದು, ಇವನ್ನೆಲ್ಲ ಮಾಡಿ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಿರ್ತೇವೆ.
ಬಹಳ ಸಂತೋಷ. ಯಾಕಂದ್ರೆ ಇವತ್ತು ಹಿರಿಯ ನಾಗರಿಕರಿಗೆ ವಯಸ್ಸಿದ್ದಾಗ್ಲೇನೆ ನೋಡ್ಲಿಕ್ಕೆ ಆಗಿರುವುದಿಲ್ಲ. ಅವ್ರಿಗೆ ಈ ಒಂದು ಸಂಘದ ವತಿಯಿಂದ ಈ ಒಂದು ಸಂಭ್ರಮ, ಅದೇ ಜೀವನದ ಕೊನೆಗಾಲನೇ ಅಲ್ಲ.
ಹೌದು ಹೌದು ಹೌದು.
ಹಿರಿಯ ನಾಗರಿಕ ಎಷ್ಟೋ ಜನ 70, 75, 80 ಆದವರು ಇದ್ದಾರೆ. ಆ ಒಂದು ಸಂದರ್ಭದೊಳಗೆ ಈ ಒಂದು ಅವಕಾಶ ಸಿಗುವಂತದ್ದೇನಿದೆಯಲ್ಲ, ಪ್ರವಾಸದ ಒಂದು ಅನುಭವ, ಅದು ಅವರಿಗೆ ಹೆಚ್ಚು ಒಂದು ನೆನಪಿನ ಖಜಾನೆಯನ್ನ ಅವರಿಗೆ ತಂದು ಕೊಡ್ತದ.
ಹಾ, ಒಂದು 3-4 ತಿಂಗಳ ಒಂದು ಇನ್ನಷ್ಟು ಅವರಿಗೆ ಟಾನಿಕ್ ಕೊಟ್ಟಂಗ ಆಗ್ತದೆ ಅಂತ ಅನಿಸ್ತದೆ.
ನಿಮ್ಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಬಹಳ ಸಂತೋಷ. ಸುನಂದ ಮೇಡಮ್, ತಾವು ಶಿಕ್ಷಕರಾಗಿ ಸೇವೆ ಸಲ್ಲಿಸಿದಂತವರು, ಒಳ್ಳೆ ಹೆಸರಾಂತ ಶಿಕ್ಷಕರು. ಹಿರಿಯ ನಾಗರಿಕರ ಒಂದು ಮಹಿಳೆಯರದ ಸ್ಥಿತಿಗತಿಗಳೇನಿದೆ, ಆಮೇಲೆ ತಾವು ರಾಜರಾಜೇಶ್ವರಿಯ ಒಂದು ನೃತ್ಯವನ್ನ ತಮ್ಮ ಒಂದು ತಂಡದ ನೋಡಿದ ನಾವು, ಅಂದ್ರೆ ತಾವು ಪದಕಗಳ ಪಾರಿತೋಷಿಗಳನ್ನು ಪಡ್ಕೊಂಡ್ ಬಂದಿರಿ. ಏನ್ ಇಂಥ ಉತ್ಸಾಹ ಅಂದ್ರೆ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಳಗ ಕುಣಿತಾ ಇರ್ತೀರಿ, ನೀವು ನೋಡ್ತಾ ಇದ್ರೆ ಈ ವಯಸ್ಸಿನ ಹುಡುಗರು ನಾಚಬೇಕು, ಅಷ್ಟು ಚೆನ್ನಾಗಿ ನೀವು ಡ್ಯಾನ್ಸ್ ಮಾಡೋದು ಮತ್ತೆ ಆ ಒಂದು ನೃತ್ಯದಲ್ಲಿ ಭಾಗವಹಿಸಿ ರಾಜರಾಜೇಶ್ವರನ ಒಂದು ಕೊಂಡಾಡೋದೇನಿದೆಲ್ಲ ನಮಗೆ ಬಹಳ ಸಂತೋಷ ತಂದದ. ಏನದ್ರ ಗುಟ್ಟು?
ಇದಕ್ಕೆಲ್ಲ ಕಾರಣೀಭೂತರು ನಮ್ಮ ಯಜಮಾನ್ರು. ಸ್ಫೂರ್ತಿ ಕೊಡ್ತಾ ಇದ್ರು. ನಮ್ಗೆಲ್ಲೂ ಅವಕಾಶ ಇರ್ಲಿಲ್ಲ. ವರ್ಷಕ್ಕೊಂದ್ಸಲ ಎರಡ್ ಸಲ ಅಷ್ಟೇ ಮಾಡ್ತಿದ್ವಿ ನಾವು. ನಾವೀಗ ನಿವೃತ್ತಿ ಆದ ನಂತರ, ನಾವು ಹಿರಿಯ ನಾಗರಿಕರ ಸಂಘಕ್ಕೆ ಸೇರ್ಕೊಂಡ ನಂತರ ಎಷ್ಟೊಂದ್ ಜನ ಮಹಿಳೆಯರು ಮನೆಯಲ್ಲಿ ಕುಬ್ಜರಿ ರೀತಿಯಿಂದ ಕುತ್ಕೊಂಡ್ ಬಿಡ್ತಿದ್ದಲ್ಲ,
ಏನು ಯಾವ ಸಮಸ್ಯೆಗಳು ಸಾಮಾನ್ಯವಾಗಿ ಇರ್ತಾವ?
ಅವರಿಗೆ ಮನೆ ಬಿಟ್ಟು ಹೊರಗೆ ಹೋಗಕ್ ಕೊಡೋದಿಲ್ರಿ. ಆಮೇಲೆ ನೀನ್ ಏನ್ ಇಷ್ಟು ವಯಸ್ಸಾದ್ಮೇಲೆ ಕುಣಿತಿ ಮಾಡ್ತಿ, ಈ ತರ ಅವ್ರ ಮನಸ್ಸಿಗೆ ನೋವಾಗೋ ತರ ಮಾಡ್ತಿರ್ತಾರ.
ಆರೋಗ್ಯ ಸಮಸ್ಯೆಗಳು ಇರ್ತಾವು.
ಆರೋಗ್ಯ ಸಮಸ್ಯೆಗಳು ಇರ್ತಾವು, ಅವ್ರಿಗೆ ಆಹಾರದ ಸೇವನೆ ಮಾಡಕ್ಕೂ ತೊಂದರೆ ಇರ್ತಾವು, ಆಹಾರ ಸರಿಯಾಗಿ ಪೂರೈಸೋದಿಲ್ಲ. ಇಂಥ ಸಮಸ್ಯೆಗಳನ್ನೆಲ್ಲ ನುಂಗ್ಕೊಂಡು ಅವ್ರಿಗೊಂದು ಮಾನಸಿಕ ಸ್ಥಿತಿ ಏನ್ ಕಾಡ್ತೈತೆ ಅಂದ್ರ, ನಮ್ಮ ಮನೆ ಸಮಸ್ಯೆ ಬೇರೆಯವ್ರಿಗೆ ಹೇಳ್ಕೊಂಡ್ರೆ ಮನೆ ಮರ್ಯಾದೆ ಹೋಗ್ತೈತೆ ಅನ್ನೋದು ಒಂದು ಕೊಟ್ಟು ಎಲ್ಲಾ ತೊಂದರೆಗಳನ್ನ ಅನುಭವಿಸ್ತಿರ್ತಾರೆ ಒಬ್ಬ ಮಹಿಳೆ. ಆಮೇಲೆ ಅವ್ರಿಗೆ ಏನಾಗ್ಬಿಡ್ತೈತೆ ಅಂದ್ರೆ, ಈಗ ಹೊಸದಾಗಿ ಬಂದಿರತಕ್ಕಂತ ಕಾಯಿಲೆಗಳು, BP, sugar ಇಂಥವಕ್ಕೆಲ್ಲ ಅಲರ್ಟ್ ಆಗಿ ಸಮಯಕ್ಕೆ ತಕ್ಕಂಗ ಆಹಾರ ಸಿಗುದಿಲ್ಲ. ಹಿಂಗಾಗಿ ಮಾನಸಿಕವಾಗಿ ಅಲ್ಲೇ ಕೊರಗ್ತಿರ್ತಾರೆ. ಈಗ ಅಂತವ್ರನ್ನ ನೋಡಿ ನಾವು ಅವ್ರನ್ನ ಗುರುತಿಸ್ಕೊಂಡು ಅವ್ರಿಗೆ ಭೇಟಿಯಾಗಿ ಮನೆ ಮನೆಗೆ ವಿಸಿಟ್ ಮಾಡ್ತೇನ್ರಿ. ನಂದು
ನೀವು ನಿಮ್ಮ ಸಂಘ ಸಂಪರ್ಕ ಬಂದ ಮೇಲೆ ಅವರ ಜೀವನ ಹೆಂಗೆ ಬದಲಾಗ್ಯದ?
ಬಹಳ ಬದಲಾಗ್ಯದ್ರಿ. ಯಾಕಂದ್ರ ನಮ್ಮ ಸಂಘಕ್ಕೆ ಬಂದ್ಮೇಲೆ ಫಸ್ಟ್ ನಾನ್ ಇನ್ವಾಲ್ವ್ ಆಗ್ತೇನ್ರಿ. ನಾನು ನನ್ನನ್ನ ನಾನು ತೊಡಗಿಸ್ಕೊಂತೇನೆ. ನನ್ನನ್ನ ನಾನು ತೊಡಗಿಸ್ಕೊಂಡಾಗ ನನ್ನ ನೋಡಿ ನಾನು ಅವ್ರಿಗೆ ಸ್ಫೂರ್ತಿಯಾಗಿ ಅವ್ರು ನನ್ನ ಜೋಡಿ ಇನ್ವಾಲ್ವ್ ಆಗ್ತಾರ. ಮತ್ತು ನಮ್ಮ ಅಧ್ಯಕ್ಷರು ಏನು ಒಂದು ಚೌಕಟ್ಟನ್ನ ಹಾಕಿ ಕೊಟ್ಟಾರ, ಅವ್ರಿಗೆ ಏನಾಗ್ಬಿಟ್ಟಿತ್ತಂದ್ರೆ ನಾವು ಸಣ್ಣ ಮಕ್ಕಳನ್ನ ಯಾವ ರೀತಿ ಪಾಲನೆ ಪೋಷಣೆ ಮಾಡ್ತೇವಿ ಆ ರೀತಿ ನಮ್ಮ ಸಂಘದೊಳಗ ಆ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡಿದಷ್ಟು, ತೂಗಿ ಹಾಡಿದಷ್ಟು ಸಂತೋಷ ನಮ್ಮ ಮಹಿಳೆಯರಿಗೆ ಸಿಕ್ಕೈತಿ.
ಹಾ,
ಅದಕ್ಕೆ ಮೇನ್ ಕಾರಣ ಸ್ಫೂರ್ತಿ ಕೊಟ್ಟವರು ಎ ಪಾಟೀಲ್ ಅಧ್ಯಕ್ಷರು. ಅದನ್ನ ತೂಗಿಸ್ಕೊಂಡು ಹೋಗೋದು ಕೆಪಾಸಿಟಿ ನಂದು ಮಾಡ್ತಾ ಇದ್ದೀನಿ.
ಏನ್ ನಿಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅನುಭವ ಕರ್ಕೊಂಡು ಹೋಗ್ತಿರಲ್ಲ, ಅಲ್ಲಿ ಹೆಂಗ್ ಭಾಗವಹಿಸ್ತಾರೆ?
ಅವ್ರಿಗೆಲ್ಲ ಇಲ್ಲಿ ಪ್ರಾಕ್ಟೀಸ್ ಮಾಡ್ಸಿರ್ತೇವ್ರಿ. ಆಮೇಲೆ ಅವ್ರಕ್ಕಿಂತ ಚೆನ್ನಾಗಿ ನಾನು ಕುಣುದು, ಅವ್ರಕ್ಕಿಂತ ಜೋರಾಗಿ ಕುಣುದು ಹಿಂಗ್ ಮಾಡ್ಬೇಕಂತ ಹೇಳಿದಾಗ ಅವ್ರು ನನ್ಕಿಂತ ಚೆನ್ನಾಗಿರ್ಬೇಕು ನೀವು ಗುರು.
ಹ್ಮ್ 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 ಅವತ್ತು ನೀವು ಕುಣೋದು ಇಡೀ ಸಭೆ ಜೋರಾಗಿ ಚಪ್ಪಾಳೆ ತಟ್ಟಿದ್ರು, ನೋಡಿದೆ ನಾನು.
ಅವ್ರಿಗೆ ನಾ ಹೇಳ್ತೇನೆ, ನಾನು ಇವತ್ತದೇ ನೀ ಸುನಂದ, ನಾಳೆ ಇನ್ನೊಬ್ಬ ಸುನಂದ ನೀವು ಆಗ್ಬೇಕು, ಆ ತರ ನೀವು ಮಾಡ್ಬೇಕು, ಯಾಕಂದ್ರೆ ನನ್ಕಿಂತ ಹೆಚ್ಚು ಕಲಿಬೇಕು ನೀವು ಅನ್ನುವಂತ ಒಂದು ಸ್ಫೂರ್ತಿ ತುಂಬ್ತೇನೆ.
ಹಾ ಹಾ,
ಮತ್ತು ಒಂದು ಸಂಘದೊಳಗೆ ನನಗೇನಂದ್ರೆ ನಿವೃತ್ತಿ ನಂತರ ಅವರೆಲ್ಲರೂ ನನಗೆ ತಾಯಿ ಅಂತಾನೆ ಸಂಬೋಧನೆ ಮಾಡ್ತಾರೆ. ಅವ್ರು 80 ವರ್ಷದರಿರ್ಲಿ 70 ವರ್ಷದರಿರ್ಲಿ, ಅದು ನನ್ನ ದೊಡ್ಡ ಭಾಗ್ಯ ಅನ್ಬೋದು.
ಅವರಿಂದ ನಿಮಗೆ ಮೆಚ್ಚುಗೆ ವ್ಯಕ್ತವಾದಾಗ ಇನ್ನೂ ಏನಾದ್ರು ಮಾಡಬೇಕು ಅಂತ ಮತ್ತೊಂದು ಹುಮ್ಮಸ್ ಬರ್ತದೆ, ಅದು ಮಾಡ್ತಾ ಇದ್ದೀನಿ.
ಅವರಿಗೆ ತವ್ರ ಮನೆ ಇಲ್ಲ, ಅಣ್ಣಂದ್ರಿಲ್ಲ ಅನ್ನುವಂತ ಒಂದು ಭಾವನೆ ಕೊರಗು. ಅದಕ್ಕೆ ನಾನು ಹೇಳ್ತೀನಿ, ನಾನು ತಾಯಿಯಾಗೇನಿ, ನಮ್ಮ ಮನೆಗ್ ಬರ್ರಿ, ಇರ್ರಿ, ನಿಮ್ಗೆ ಏನ್ ಬೇಕು ಹೇಳ್ರಿ, ಎಲ್ಲಾನು ಒದಗಿಸ್ಕೊಡ್ತೇನೆ. ವರ್ಷಕ್ಕೆ ಒಂದೊಂದ್ಸಲ ಅವ್ರಿಗೆ ಉಡುಗೊರೆ ಕೊಡ್ತಾ ಇರ್ತೇನೆ ತವ್ರ ಮನೆ ತರ.
ಬೇ ಪಾಟೀಲ್ ರವರು ಇದ್ದಾರೆ, ನಿವೃತ್ತ ನೌಕರರು ಇರ್ತಾರಲ್ಲ, ಇವತ್ತು ಅವರು ಏನು ಪೆನ್ಷನ್ ಇರ್ತದ, ಎಷ್ಟೋ ಜನ ಅವ್ರಿಗೆ ಆರಾಮ್ ಇರ್ತಾರ ಅಂತ ಅನ್ನೋ ಭಾವನೆ ಎಲ್ಲರಿಗೂ ಸಾಮಾನ್ಯ.
ಹೌದು,
ಆದ್ರೆ ಅವರ ಸಮಸ್ಯೆಗಳು ಸಾಕಷ್ಟು ಇರ್ತಾವ, ಯಾರ ಮುಂದೆ ಹೇಳ್ಕೊಳಕ್ ಆಗ್ತಿರೋದಿಲ್ಲ. ನಿಮ್ಮ ಸಂಸ್ಥೆ ಸಂಪರ್ಕ ಬಂದ ಮೇಲೆ ನಿವೃತ್ತ ನೌಕರರು ಕೂಡ ಸಾಕಷ್ಟು ಆನಂದಿತರಾಗಿದ್ದಾರೆ. ಅವರ ಸಮಸ್ಯೆಗಳು ಏನಿರಬಹುದು, ಹೇಗೆ ಅವುಗಳನ್ನು ನೀವು ನಿರ್ವಹಣೆ ಮಾಡ್ತೀರಿ ಬೇ ಪಾಟೀಲ್?
ಅದ ಖಂಡಿತ. ಈಗ ಏನೈತಿ, ಮೊದಲು ನಾವೆಲ್ಲ ಹಿರಿಯ ನಾಗರಿಕರು, 60 ವಯಸ್ಸು ಆದ ತಕ್ಷಣ ನೌಕರಿ ಇರ್ಲಿ, ರೈತ ಇರ್ಲಿ, ಗೃಹಿಣಿ ಇರ್ಲಿ, ಎಲ್ಲರೂ ರಿಟೈರ್ ಆಗ್ತಾರ. ಅವ್ರು ಹಿರಿಯ ನಾಗರಿಕರ ಆದ್ಮೇಲೆ ನಾವು ಕೌಂಟ್ ಮಾಡುದು, ನೀವು ನಿವೃತ್ತಿ ಅದಿರ್ನು, ಫ್ಯಾಕ್ಟರಿ ವರ್ಕರ್ ಅದಿರ್ನು, ರೈತ ಅದಿರ್ನು, ಆಮೇಲೆ ಸೆಕೆಂಡ್ ಲೈನ್ ದಾಗ ತಗೊಂತೇವೆ. ಈ ಉಳ್ಕಿ ಎಲ್ಲಾ ಲೈನ್ದೊಳಗೆ ಇದ್ದಂತವ್ರು ಅಂದ್ರೆ ಪೆನ್ಷನ್ ಇಲ್ದಂತ ಜನ ಬಹಳಷ್ಟು ಸಫರ್ ಆಗ್ತಾ ಇದಾರೆ. ಹೀಗಾಗಿ ಆ ಜನರಿಗೆ ನಾವು ಸೇವಾ ಮಾಡ್ಬೇಕಾದ್ರೆ ದೊಡ್ಡ ಪ್ರಮಾಣದೊಳಗ ನಮ್ಮ ಸಂಘಟನೆ ದುಡ್ಡು ಬೇಕು. ಈ ದುಡ್ಡನ್ನು ಎಲ್ಲಿಂದ ಹುಟ್ಟಿಸ್ಬೇಕು? ಈ ಕಾರಣದಿಂದ ನಾವೇನ್ ಮಾಡಿದ್ವಿ, ನಮ್ಮ ಸಂಘದೊಳಗ ಮೇನ್ ಪಾರ್ಟು ನಿವೃತ್ತ ಸರ್ಕಾರಿ ನೌಕರರು. ಇವ್ರಿಗೆ ಈಗ ಎಷ್ಟು ಬೇಕಾದಷ್ಟು ಪೆನ್ಷನ್ ಬರ್ತೈತಿ, ಬಹಳಷ್ಟು ಸುಖದಿಂದ ಅದಾರ. ನಮ್ಗೆ ಎಷ್ಟು ಕೊಟ್ಟರು ಸಾಲೋದಿಲ್ಲ, ಆದ್ರ ಸುಖದಿಂದಾನೇ ಅದಾರ. ನಿಮ್ಮ ಸುಖದೊಳಗ ಮತ್ತೊಬ್ಬರದು ಸುಖನ ನಾವು ಎಣಸಬೇಕು.
ನಮಗ್ ಹೆಂಗ್ ಪೆನ್ಷನ್ ಐತಿ ಹಂಗ ನಿಮಗೂ ಪೆನ್ಷನ್ ಬರ್ಬೇಕು ಅನ್ನೋದು ನಮ್ದು ಮುಖ್ಯವಾದಂತ ಉದ್ದೇಶ. ಇದರಿಂದ ಏನಾಗೈತಿ, ನಮ್ಮ ಸಂಘದೊಳಗೆ ಸಾಕಷ್ಟು ಸಮೃದ್ಧಿ, ದುಡ್ಡಿನ ಯಾವುದೋ ಕೊರತೆ ಇಲ್ಲ. ಆಮೇಲೆ ನಿವೃತ್ತ ನೌಕರದಾರರು ಅನೇಕ ಅವ್ರದ್ದು ಸಮಸ್ಯೆಗಳಿದಾವ, ದುಡ್ಡು ಮುಖ್ಯ ಅಲ್ಲ. ಈ ಎಲ್ಲಾ ಹಿರಿಯ ನಾಗರಿಕರು ಹೇಗೆ ಸಫರ್, ಅವ್ರಿಗೂ diabetic, sugar, BP, kidney problem ಎಲ್ಲಾನು ಬರ್ತಾವ. ಎಲ್ಲಾ ಸಮಸ್ಯೆ ಕಾಮನ್ ಆಗಿ ಈಗ ಅವ್ರ ಸಲುವಾಗಿನ ನಾವು ಸಪರೇಟ್ ಆಗಿ ಪ್ರತಿ 3 ತಿಂಗಳಿಗೊಮ್ಮೆ ವೈದ್ಯಕೀಯ ಶಿಬಿರಗಳನ್ನ ಮಾಡ್ತೇವೆ. ಎಲ್ಲ ಫ್ರೀ ಆಫ್ ಚಾರ್ಜ್ ಟೆಸ್ಟ್ ಮಾಡಿಸ್ತೇವೆ. ಆಮೇಲೆ ಅದ್ರಾಗ ಎಲ್ಲಾ ನಿವೃತ್ತ ನೌಕರರು ಶ್ರೀಮಂತ ಇಲ್ಲ. ಬಹಳಷ್ಟು ಜನ ಸಮಸ್ಯೆ ಒಳಗ ಮಕ್ಕಳ ಲಗ್ನ ಮಾಡ್ಬೇಕು, ನೌಕರಿ ಇರುವುದಿಲ್ಲ, ಆಸ್ತಿ ಇರುವುದಿಲ್ಲ,
ಈಗ ಅವ್ರೇನೋ ಈಗ ಪೆನ್ಷನ್ ಗ್ರಾಜುಯೇಟ್ ಬಂದ್ಮೇಲೆ ಮಕ್ಕಳಿಗೆ ಹಂಚ್ಬಿಡ್ತಾರೆ. ಆಮೇಲೆ ಅವ್ರ ಪರಿಸ್ಥಿತಿ ನೋಡಿದ್ರೆ ಅವ್ರಿಗೆ ನೋಡ್ಕೊಳ್ಳೋರು ಇರೋದಿಲ್ಲ. ಆ ಒಂದು ಸಮಸ್ಯೆ ಅನುಭವಿಸ್ತಾರಿದ್ದಾರೆ.
ಅಂತ ಸಮಸ್ಯೆಗಳು ಬಹಳಷ್ಟು ಬರ್ತಾವ. ಆ ಸಮಸ್ಯೆಗಳು ಬಂದಾಗ ನಮ್ಮ ಈ ಟ್ರಿಬ್ಯುನಲ್ ಹೆಲ್ಪ್ ಮಾಡ್ತತಿ. ಏನಂದ್ರ ಯಾರ ಮಕ್ಕಳದಿಂದ ಇವರು ಮುಂದೆ ಬಂದಿರ್ತಾರ, ಯಾರ ಮಕ್ಕಳು ನೌಕರಿ ಇರ್ತಾರ, ಯಾರು ಉತ್ಪನ್ನ ಮಾಡ್ಕೊಳ್ತಾರ, ಅವರಿಂದ ತಿಂಗಳ 10,000 ರೂಪಾಯಿ ಈ ಟ್ರಿಬ್ಯುನಲ್ ಇಂದ ಕೊಡ್ಸೇವೆ. ನೂರಾರು ಕೇಸ್ ಕೊಡ್ಸೇವೆ ನಾವು ನಿವೃತ್ತ ನೌಕರರು.
ನೂರಾರು ಕೇಸ್. ಹಾ ನೋಡ್ರಿ,
ಅದಕ್ಕೆ ನಮ್ಮಲ್ಲಿ ಏನಾಕೈತಿ, ಬಹಳಷ್ಟು ಜನ ಏನೂ ಇಲ್ಲಪ್ಪ ನನಗ, ನನ್ ಮಗ ಏನ ಇಸ್ಕೋಬೇಕಂದ್ರೆ ಅವಂದು ಇಲ್ಲ ನಂದು ಇಲ್ಲ, ನಾ ಏನ್ ಮಾಡ್ಲಿ ಅಂತಾರ.
ಹ್ಮ್ ಹ್ಮ್
ಅದಕ್ಕೆ ಸರ್ಕಾರದ ವೃದ್ಧಾಶ್ರಮಗಳು ಬಹಳಷ್ಟು ಬ್ಯೂಟಿಫುಲ್ ಇದಾವೆ.
ಹ್ಮ್
ಆ ವೃದ್ಧಾಶ್ರಮ ಸೇರ್ಸ್ತಕ್ಕಂತ ಪವರ್ ನಮ್ ಸಂಘಕ್ಕೆ ಕೊಟ್ಟಾರ. ಅದಕ್ಕೆ ಅಂತವ್ರು ಬಂದು ಕಣ್ಣೀರ್ ಹಾಕಿದಂದ ಅವ್ರು ಸೇರಿದ ಮೇಲೆ ನಮ್ಮ ಹತ್ರ ಬಂದು ಇಂಥ ಪುಣ್ಯ ಕೆಲಸ ಆಯ್ತು, ನಾನು ಸುಖದಿಂದ ಅದಾನೆ ಅಂತ ಹೇಳ್ತಾರೆ.
<laughs> ಹ್ಮ್ ಹ್ಮ್
ಆಮೇಲೆ ನಮ್ಮ ಸಂಘದ ಒಂದು ವೈಶಿಷ್ಟ್ಯ ಅಂತಂದ್ರ, ನಮ್ಮ ಸಂಘದ ಸದಸ್ಯರಾಗಬೇಕಾರ ತಗೊಂತ ಬರ್ತಾರ.
ಹ್ಮ್
ಸ್ವಲ್ಪ ದಿವಸ ಆದ್ಮೇಲೆ ನಾನು ಎಲ್ಲಾನು ಮರ್ತ್ ತಗ್ಗದಿ ಆರಾಮಾಗಿ ಸಂತೋಷದಿಂದ ಇದನ್ನ ಭಾವನೆ ಪ್ರತಿಯೊಬ್ಬರು ಎಕ್ಸ್ಪ್ರೆಸ್ ಮಾಡ್ತಾರೆ.
<laughs> ಹ್ಮ್
ಅದಕ್ಕೆ ಕಾರಣ ನಮ್ಮ ಸಂಘದ ಆಕ್ಟಿವಿಟೀಸ್ ಅದು.
ಧನ್ಯೋಸ್ಮಿ ಬಿ ಎ ಪಾಟೀಲ್, ಬಹಳ ಸುತ್ತಾರವಾದ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ಹಿರಿಯ ನಾಗರಿಕರ ದಿನಾಚರಣೆ ದಿವಸ ತಾವು ಮಾಡೋ ಕೆಲಸವನ್ನು ನಾವು ಬಹಳ ಆನಂದದಿಂದ ನೆನೆತೀವಿ. ನಮ್ಮ ಹಿರಿಯ ನಾಗರಿಕರಿಗೆ ಕ್ಷೇಮ ಆಗ್ಲಿ, ಯಾಕಂದ್ರೆ ಅವ್ರು ಯಾವಾಗಲೂ ಸುರಕ್ಷಿತವಾಗಿ ಆರೋಗ್ಯದಾಯಕ ಇರಬೇಕು ಅನ್ನೋದು ಬರೀ ಮಕ್ಕಳಷ್ಟೇ ಅಲ್ಲ, ಎಲ್ಲರ ಆಸೆಯನ್ನು ಇರಬೇಕಾಗ್ತದೆ. ಆ ನಿಟ್ಟಿನೊಳಗೆ ನೀವು ಮಾಡುವಂತ ಕೆಲಸ ಸುತ್ತಾರೆ ಅಂತ ಹೇಳ್ತಾ ಡಿ ಟಿ ಪಾಟೀಲ್ ನೋಡ್ರಿ, ಈಗ ರೈತ ಬಾಂಧವರು ಕೂಡ ಈಗ ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ಈ ನಿವೃತ್ತ ನೌಕರರ ಸಂಘ ಏನಿದೆ, ಕ್ಷೇಮಾಭಿವೃದ್ಧಿ ಸಂಘದಲ್ಲಿ, ಅದರೊಳಗೆ ನೀವು ಸದಸ್ಯರಾಗಿದ್ದಾರೆ. ಅವ್ರು ಎಷ್ಟು ಖುಷಿಯಿಂದ ಬರ್ತಾರೆ, ಯಾಕಂದ್ರೆ ಹಳ್ಳಿ ಒಳಗಡೆ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪರಿಚಯ ಇರುದಿಲ್ಲ ಅವರಿಗೆ. ನಿಮ್ಮಲ್ಲಿ ಬಂದು ಒಂಥರ ಪುನರ್ಜನ್ಮ ಪಡಿತಾರೆ. ಆ ಒಂದು ಅನುಭವ ಹೆಂಗ್ ಹಂಚ್ಕೋತಾರ ನಾಗರಿಕರು?
ನಮ್ಮ ಸಂಘ ಮೊದಲ ಶಹರದೊಳಗ ಅಷ್ಟ ಪ್ರಚಾರ ಆಗಿತ್ತು, ಶಹರದಾಗ ಕೊಡ್ತಿದ್ರು.
ಹ್ಮ್ ಹ್ಮ್
ಈಗ ಸಾಧಾರಣ ಒಂದು 6 ತಿಂಗಳು 1 ವರ್ಷದಿಂದ 11 ಗಂಟೆ ಆಗೈತಂದ್ರೆ ನಮ್ಮ ಆಫೀಸ್ ಮುಂದೆ 100 ಮಂದಿ ಗ್ರಾಮೀಣದಿಂದ ಬಂದಿರ್ತಾರ. ಸಪ್ತಾಗಿ ಕನಿಷ್ಠ 100 ಮಂದಿ ಪಾಳೆ ಹಚ್ಚಿ ನಮ್ಮನ್ನ ಮೆಂಬರ್ ಮಾಡ್ಕೊಡ್ರಿ, ನಮ್ಮ ಸಮಸ್ಯೆ ಹೆಂಗೈತಿ, ನಮ್ಮ ಅಧ್ಯಕ್ಷರು ಇಷ್ಟು ತಮ್ಮ ಬೇಕಾದಿದ್ರು ಸಮಸ್ಯೆ ಬಗೆಹರಿಸ್ಕೊಂಡು ಹೋಗುವಂತದ್ದು ಬಹಳ ಜನರು ಮಾಡ್ಕೊಂತಾರ.
ಓಹೋ ಹಾ
ಕನಿಷ್ಠ ಏನಿಲ್ಲ ಅಂದ್ರೂ ಒಂದು 50 ಜನ 60 ಜನ ಮೆಂಬರ್ ಮಾಡ್ರಿ, ನಮ್ಮ ಸಮಸ್ಯೆ ಹೆಂಗೈತಿ ಅಂತ ಪಾಳೆ ಹಚ್ಕೊಂಡು ಕುಂತಿರ್ತಾರೆ ಕದ ತೆಗಿದಕ್ಕಿಂತ ಮೊದಲು.
ನೋಡ್ರಿ, ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ಯಶಸ್ಸಿಗೆ ಇದಕ್ಕಿಂತ ಹೆಚ್ಚೇನು ಹೇಳ್ಬೇಕು ಹೇಳ್ರಿ. ಅಭಿನಂದನೆಗಳು ಪಾಟೀಲ್ ರೀ, ಬಹಳ ಸಂತೋಷ.
ಈಗ 6 ತಿಂಗಳಿಂದ ಗ್ರಾಮೀಣ ಮಂದಿ ಬರೋಕತ್ತಿದ್ ನೋಡಿದ್ರ ಅವ್ರು ನೋಡಿದ ಕೂಡಲೇನ ಅವ್ರಿಗೆ ಕಾಲಿರಂಗಿಲ್ಲ, ವಯಸ್ಸಾದವರು ಸಮಸ್ಯೆ ಇರ್ತೈತಿ, ಆ ಸಮಸ್ಯೆ ಬಗೆಹರಿಸುವ ಸಂಘಕ್ಕೆ ಬರ್ತಾರಲ್ಲ, ಅದ ಒಂದು ಸಮಸ್ಯೆ ಬಗೆಹರಿಸೋದು ನಮ್ಮ ಅಧ್ಯಕ್ಷರದು ಒಂದು ಖುಷಿ.
<laughs>
ಸಂಘದೊಳಗೆ ವೈಯಕ್ತಿಕ ಯಾರ್ದೋ ಸ್ವಾರ್ಥ ಇಲ್ಲ. ಪ್ರತಿ ದಿವಸ ಏನು ಕಣ್ಣೀರು ಒರೆಸ್ತಾರಲ್ಲ ಅದೇ ಪುಣ್ಯದ ಕೆಲಸ. ಅವ್ರು ಯಾರು ರೊಕ್ಕ ರೂಪಾಯಿ ಏನಿಲ್ಲ, ಹೆಚ್ಚು ಕಡಿಮೆ ಬಸ್ಗಿಲ್ಲ ಅಂದ್ರೆ ರೊಕ್ಕನೂ ಸಹಿತ ಕೊಟ್ಟು ಕಳಿಸುವಂತ ಪರಿಸ್ಥಿತಿ ನಮ್ಮ ಸಂಘದಾಗ ಬಂದೈತೆ.
ಬೇ ಪಾಟೀಲ್ ಅಧ್ಯಕ್ಷತೆಯೊಳಗ ನಾಗರಿಕರ ಸಂಘ ವಿಸ್ತೃತವಾಗಿ ಕೆಲಸ ಮಾಡ್ತಾ ಇದೆ. ಈರಣ್ಣ ಕಾಡಪ್ಪನವರವರೇ, ಸೂಕ್ಷ್ಮವಾಗಿ ಇವತ್ತು ಹಿರಿಯ ನಾಗರಿಕರ ಆರೋಗ್ಯ ದೃಷ್ಟಿಯಿಂದ ಹೇಳಿದ್ರು, ಯೋಗ ಕೂಡ ತಾವು ಕಲಿಸ್ರಿ. ಎಷ್ಟೋ ಜನ ಯೋಗದೊಳಗೆ ಭಾಗವಹಿಸಿ ಆರೋಗ್ಯವನ್ನು ಪುನರ್ಜೀವನ ಮಾಡ್ಕೊಂಡಾರ.
ಹೌದೌದು.
ಏನು ಅದರ ಅನುಭವ?
ಅಂದ್ರೆ ಈಗ ಹಿರಿಯ ನಾಗರಿಕರಿಗೆ ಮೊಣಕಾಲು ನೋವು, ಅನಂತರ BP, sugar ಇವುಗಳನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ಯೋಗ ಒಂದು ನಿಜವಾದ ಮಾರ್ಗ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ಔಷಧ ಗಿಷಧ ತಗೊಂಡ್ರೆ ಸಹಿತ ತಾತ್ಪೂರ್ತಿಕ ಇರ್ತದ, ಅವಾಗ ಹೋಗ್ತದ, ಮತ್ತೆ ಬಂದ್ಬಿಡ್ತೈತೆ ಅದು. ಅದಕ್ಕೆ ಸರ್ ಏನ್ ಹೇಳಿದ್ರೆ, ಇಲ್ಲೇ ಒಂದು ಯೋಗ ಕ್ಲಾಸ್ ಮಾಡ್ಬಿಡ್ರಿ ಅಂತ ಹೇಳಿದ್ರು. ಅದಕ್ಕೆ ಹಿರಿಯ ನಾಗರಿಕರಿಗೆ ಯೋಗ ಕ್ಲಾಸು, ಅನಂತರ ಆ ಯೋಗ ಡೇ ಮಾಡೋದು, ಅವರಿಗೆ ಒಂದು ಅವೇರ್ನೆಸ್ ಯೋಗದ ಬಗ್ಗೆ ಕೊಡೋದು, ಆರೋಗ್ಯ ದೃಷ್ಟಿಯಿಂದ ಕೊಡೋದು, ಇವನ್ನೆಲ್ಲ ಮಾಡಿದಾಗ ಅವರು ಭಯಂಕರ ಖುಷಿಯಾಗಿ ಹೋಗ್ತಾರೆ. ಅನಂತರ ನಮ್ಮ ಸಂಘ ಹೆಂಗ ಒಂದೇ ಮಾತನಾಗ ಹೇಳ್ಬೇಕು ಅಂತಂದ್ರೆ 60 ಅರಳು ಮರಳು ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ಸಂಘ ಮರಳಿ ಅರಳುವಂತ ಕೆಲಸ ಮಾಡ್ಲಿಕ್ಕೆ ಅಂತ ಹೇಳ್ಬಹುದು.
ಬಹಳ ಸಂತೋಷ. ನಿಜವಾಗಿ ಸುತ್ತಾರವಾದ ಕೆಲಸ ಬೇ ಪಾಟೀಲ್ ಅಧ್ಯಕ್ಷತೆ ಒಳಗ ಹಿರಿಯ ನಾಗರಿಕರ ಸಂಘ ಮಾಡ್ತಾ ಇದೆ. ಬಹಳ ಸಂತೋಷ ವಿಚಾರ. ಎಲ್ಲ ನಾಗರಿಕರಿಗೂ ಇದ್ರ ಬಗ್ಗೆ ಒಂದು ಕಲ್ಪನೆ ಬರಲಿ ಅಂತ ಹೇಳ್ತಾ, ಇನ್ನೊಂದು ಮೇಡಮ್ ಸುನಂದ ಅವರೇ, ನೃತ್ಯದ ಅನುಭವ ಹೇಳ್ತಾ ಇದ್ರಿ, ಸಾಕಷ್ಟು ಕಡೆ ಹೋಗಿ ಪಾರಿತೋಷಕವನ್ನು ಪಡ್ಕೊಂಡ್ ಬಂದಿರಿ. ಅಲ್ಲಿ ಹೋಗಿ ಬಂದ ಮೇಲೆ ನಿಮ್ಮ ಒಂದು ಹಿರಿಯ ನಾಗರಿಕರ ಸದಸ್ಯರ ಒಂದು ಸಂತೋಷ ಯಾವ ರೀತಿ?
ಅವರು ನಮ್ಮನ್ನ ಕರ್ಕೊಂಡು ಹೋಗ್ರಿ, ನಾವು ಅಲ್ಲಿ ಬರ್ತೇವೆ ಅಂತ ಹೇಳಿ. ಅದಕ್ಕಾಗಿ ಫಸ್ಟ್ ನಾನು ಒಬ್ಳೆ ಶ್ರೀಲಂಕಾಕ್ಕೆ ಹೋಗಿದ್ದೆ ಕ್ರೀಡೆಯಲ್ಲಿ ಭಾಗವಹಿಸಿದಾಗ. ಅಂದ್ರೆ ಇಂಟರ್ನ್ಯಾಷನಲ್ ಅಂದ್ರೆ ಹೆಂಗ ಕ್ರೀಡೆ ಇದು ಮಾಡ್ತಾರಂತ ಗೊತ್ತಿಲ್ಲ. ಅದಕ್ಕಾಗಿ ನಾ ಫಸ್ಟ್ ನಾನು ಹೋಗಿ ಬಂದೆ. ಹೋಗಿ ಬಂದು ನಮ್ಮಲ್ಲಿ ಕ್ರೀಡಾಪಟುಗಳದಾರಲ್ರಿ, ಇಲ್ಲಿ ನ್ಯಾಷನಲ್ ಲೆವೆಲ್ ಮಾಡಿದಂತಾರ, ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಬಂದೆ. ಹಿಂಗಾಗಿ ಈಗ ಪರದೇಶದಲ್ಲೂ ಕೂಡ ಎಲ್ಲಾರು ಭಾಗವಹಿಸಕ್ಕೆ ಇಷ್ಟಪಡ್ತಾರೆ. ನಾನು ಈ ಹಿರಿಯ ನಾಗರಿಕರ ನಿವೃತ್ತಿಯ ನಂತರ 10 ವರ್ಷದಿಂದ ಇಲ್ಲಿ ನಾನು ಸೇರ್ಕೊಂಡಾಗ ನಾನು ಮೊದಲು ಹೇಗಿದ್ದೆ ಅಂದ್ರೆ ಸಮಾಜ ಸೇವೆ ಮಾಡ್ತಾ ಇದ್ದೆ ನಾನು. ಆದ್ರೆ ಹಿಂಗ ವ್ಯವಸ್ಥಿತವಾಗಿರ್ಲಿಲ್ಲ. ಮೊದಲು ನೀವು ಹಳ್ಳಿ ಒಳಗ ಹೆಂಗ ಗಿಡದ ಬುಡಕ ಕುಂತು ಚಿಂತೆ ಮಾಡಿ ಒಂದು ಸಮಾಗಮ ಮಾಡಿ ಅವ್ರನ್ನ ಸೇರಿಸ್ತಿದ್ರಿ, ಆ ತರ ನಾ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೆ. ಶಿಕ್ಷಕರಂದ್ರೆ ಅಲ್ಲಿ ಬಹಳ ಗೌರವ ಇತ್ತು, ನನ್ನ ಮಾತು ಕೇಳ್ತಿದ್ರು. ಹಿಂದುಳಿದ ಗ್ರಾಮದಲ್ಲಿ ಸೇವೆ. ಈಗ ನಾನು ಇಲ್ಲಿಗೆ ಬಂದ ನಂತರ ನಾನೊಂದು ಸಂಕಲ್ಪ ಮಾಡ್ಕೊಂಡೆ. ನಾನು ನಮ್ಮ ಮನೆಯಲ್ಲೂ ಕೂಡ ನಾನು ಕೌನ್ಸಿಲಿಂಗ್ ಮಾಡ್ತೇನೆ. ಇಲ್ಲಿ ಬಂದ್ಮೇಲೆ ಅವರಿಗೆ ನಾನೊಂದು ಸಂಕಲ್ಪ ಮಾಡ್ಕೊಂಡಿದ್ದೇನಂದ್ರ, ಮೊದಲ ಮನ್ಯಾಗ ಗಂಡ ದೇವರು, ಹಿರಿಯರು ದೇವರು ಅಂತಿದ್ರು. ನಾನು ಅದನ್ನೆಲ್ಲ ತೊರೆದಾಕ್ಬಿಟ್ಟೇನೆ. ಇಲ್ಲಿರ್ತಕ್ಕಂಥ ಹಿರಿಯರೇ ನನ್ನ ದೇವರು, ಅವರ ಸೇವೆಯೇ ನನ್ನ ಉಸಿರು, ಅವರೇ ನನ್ನ ಸರ್ವಸ್ವ. ಇದೇ ನನ್ನ ಸಂಕಲ್ಪ.
ಸುನಂದ ಬೆನ್ನೂರವರೇ, ಹಿರಿಯ ನಾಗರಿಕರ ಮನ ಪರಿವರ್ತನೆ ಮಾಡ್ಲಿಕ್ಕೆ ಕಾರಣ ಆಗಿದ್ದಾರೆ. ತಮ್ಮ ಉತ್ಸಾಹವೇ ಅವರಿಗೆ ಸಾಕಷ್ಟು ಒಂದು ದಾರಿದೀಪ ಆಗ್ತದೆ. ಮಹಿಳಾ ಹಿರಿಯ ನಾಗರಿಕರು ಬಹಳ ಸಂತೋಷವಾಗಿರ್ಲಿ. ಯಾಕಂದ್ರೆ ನಮ್ಮ ಆಸೆ ಅದು. ಇವತ್ತು ಹಿರಿಯ ನಾಗರಿಕ ದಿನ ಆಚರಿಸ್ತಾ ಇದ್ದೀವಿ. ಮಹಿಳೆಯರದೊಂದು ಬಹಳ ವಿಶೇಷ ಅಂದ್ರೆ, ಈ ಮನೆಯಲ್ಲಿ ಮಗಳಾಗ್ತಾಳ, ಗಂಡನ ಮನೆಗೆ ಹೋಗಿ ಅಲ್ಲಿ ತಾಯಿ ಆಗ್ತಾಳ, ಮತ್ತೆ ತಾಯಿ ಆಗುವ ಮಗಳನ್ನು ಕೊಡ್ತಾಳ. ಒಂದು ಕಾಮಧೇನು ಅಂತಾರಲ್ಲ, ಆ ಮಹಿಳೆಗೆ ನಮೋ ನಮಃ ಅಂತ ಹೇಳ್ತಾ ಬಿ ಎ ಪಾಟೀಲ್ರೆ, ಇವತ್ತು ನಾವು ತುಂಬಾ ವಿಸ್ತೃತವಾಗಿ ನೀವು ಮಾಡೋ ಕೆಲಸ ಬಹಳ ಸುತ್ತರವಾಗಿದೆ, ಸಮಯದ ಅಭಾವ ಇದೆ ನಮಗೆ. ಇದು ನೋಡ್ರಿ, ಈಗ ನಿಮ್ಮ ಹಿರಿಯ ನಾಗರಿಕ ವೇದಿಕೆಯನ್ನು ಸಂಪರ್ಕಿಸಬೇಕು, ನಾವು ಸಮಸ್ಯೆ ಇದೆ ಅಂತ ಯಾರನ್ನು ಸಂಪರ್ಕಿಸಬೇಕು, ಆ ಕುರಿತಂತೆ ಒಂದೆರಡು ಸೂಕ್ಷ್ಮ ಮಾಹಿತಿಯನ್ನ ಕೊಡ್ಬೋದಾ?
ಈಗ ಕೊನೆಯದಾಗಿ ನಂದು ಒಂದು ಉದ್ದೇಶವನ್ನ ಹೇಳ್ತಾ ಇದ್ದೇನೆ. ಇದು ಏನಂತಂದ್ರ, ನಮ್ಮ ರಾಷ್ಟ್ರದಲ್ಲಿ ಹಿರಿಯ ನಾಗರಿಕರ ಸಂಖ್ಯೆ 20 ಕೋಟಿ ಇದೆ, ನಮ್ಮ ರಾಜ್ಯದಲ್ಲಿ 80 ಲಕ್ಷ ಇದೆ. ಇದರಲ್ಲಿ ಮುಕ್ಕಾಲು ಭಾಗ ಹಿರಿಯ ನಾಗರಿಕರು ಸಫರರ್ ಬಳಲ್ತಾ ಇದ್ದಾರೆ. ಅದಕ್ಕೆ ಇವರು ಸುಖದಿಂದ ಇರಬೇಕು. ಪ್ರತಿ ದಿವಸ ಇವ್ರ ಮೇಲೆ ದೌರ್ಜನ್ಯಗಳು ನಡೀತಾವು, ಇವ್ರ ಮೇಲೆ ಅತಿಕ್ರಮಗಳು ನಡೀತಾವು, ವಂಚನೆ ಮಾಡ್ತಾ ಇದ್ದಾರೆ, ಒಂಟಿತನ ಕಾಡ್ತಾ ಇದ್ದಾರೆ, ಕುಟುಂಬದಿಂದ ಇವ್ರನ್ನ ದೂರ ಹಾಕಿದ್ದಾರೆ. ಇವ್ರ ಕಣ್ಣೀರು ಒರೆಸಬೇಕಾದ್ರೆ ಬಹಳ ಪ್ರಾಮುಖ್ಯವಾಗಿ ಬೇಕಾಗಿದ್ದು ಆರ್ಥಿಕ ಒಂದು ಹೆಲ್ಪ್ ಅವ್ರಿಗೆ. ಅದಕ್ಕೆ ನಮಗೆಲ್ಲ ನೌಕರಿಯದ ಪಗಾರ ಸಾಕಷ್ಟು ಐತಿ, ಪೆನ್ಷನ್ ಐತಿ. ನಮ್ಮ ರಾಷ್ಟ್ರ ಮಟ್ಟದ ಒಂದು ಹಿರಿಯ ನಾಗರಿಕರ ಜೀವನ ಗೌರವ ಅಭಿಯಾನ ಅಂತ ಒಂದು ಆಂದೋಲನ ನಾವು ಸ್ಟಾರ್ಟ್ ಮಾಡಿದೇವಿ. ಆಂದೋಲನ ಪ್ರಮುಖವಾದಂತ ಉದ್ದೇಶ ಎಲ್ಲಾ ಹಿರಿಯ ನಾಗರಿಕರಿಗೂ ಮಾಸಿಕ 10,000 ರೂಪಾಯಿ ಪೆನ್ಷನ್ ಕೊಡಿಸಲೇಬೇಕು ಅಂತ ಸರ್ಕಾರ ಒಪ್ತಾ ಇದೆ. ಈಗ ಅದಕ್ಕೆ ಈಗ ಒಪ್ಪಿ ಆ ಹಂತದೊಳಗ ಬಂದಿದೆ. ಇನ್ ಎರಡನೇದಂದ್ರೆ ಹಿರಿಯ ನಾಗರಿಕರು ರಾಷ್ಟ್ರದ ಸಂಪತ್ತು. ಯಾಕಂದ್ರೆ ಹಿರಿಯ ನಾಗರಿಕರು ತಮ್ಮ ಜೀವನ ಏನು ಅನುಭವ ಮಾಡಿ ಏನ್ ದುಡಿದು ಕೊಟ್ಟಿರ್ತಾರ ಅದು ನಿಮ್ಮ ಸಂಪತ್ತು. ಅದನ್ನ ಡಿಕ್ಲೇರ್ ಮಾಡ್ರಿ, ಎಲ್ಲಾ ಸೌಲಭ್ಯ ಕೊಡ್ರಿ. ಮತ್ತೆ ನಿಮಗೆ ಯಾವುದೇ ಪರಿಸ್ಥಿತಿ ಒಳಗ ಏನ ತೊಂದರೆ ಆದರೂ ಕೂಡ ನೇರವಾಗಿ ನಮ್ಮ ಸಂಘಕ್ಕೆ ಬರ್ರಿ. 24x7 ಅಂತಾರಲ್ಲ, ಇವತ್ತಿಗೂ
ನಿಮ್ಮ ದೂರವಾಣಿ ಸಂಖ್ಯೆಯನ್ನು ಕೊಡಿ, ಆಮೇಲೆ ಸಹಾಯವಾಣಿ ನಂಬರ್ ಹೇಳಿ.
ನಂದು ದೂರವಾಣಿ ಸಂಖ್ಯೆ ಬರ್ಕೋರಿ, 9845611968.
ಒಂದ್ಸಾರಿ ಇನ್ನೊಂದ್ಸಾರಿ ರಿಪೀಟ್ ಮಾಡಿ ಈರಣ್ಣವರೇ, ಅವ್ರ ನಂಬರ್ ಕನ್ನಡದಲ್ಲಿ ಹೇಳಿ.
9845611968.
ಸರಿ ಇದೆಯಾ?
ಹಾ, ಸರಿ ಇದೆ. ಈ ದೂರವಾಣಿಗೆ ನೀವು ಯಾವಾಗ ಈಗೂ ಸಂಪರ್ಕ ಮಾಡ್ತಾ ಇದ್ದಾರೆ. ಡೇ ಅಂಡ್ ನೈಟ್ ಬಹಳಷ್ಟು ರಾತ್ರಿ ರಾತ್ರಿನೇ ಬರ್ತಾವ ಸಮಸ್ಯೆಗಳಿಗೆ ನಮ್ಮ ಸಂಘ ಸಂಪರ್ಕ ಮಾಡ್ರಿ. ಸದಾ ಎಲ್ಲಾ ಹಿರಿಯ ನಾಗರಿಕರ ಜೊತೆಗೆ ನಮ್ಮ ಸಂಘ ಐತಿ. ತಮ್ಮೆಲ್ಲರಿಗೂ ಶುಭವಾಗಲಿ, ಸರ್ಕಾರ ಕೂಡ ತಮಗ ಸಹಾಯ ಮಾಡ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸಿ ವಿಶ್ವ ಹಿರಿಯ ನಾಗರಿಕ ದಿನಾಚರಣೆ ಸಂದರ್ಭದಲ್ಲಿ ಈ ಒಂದು ಅವಕಾಶ ಕೊಟ್ಟಂತ ಈ ಆಕಾಶವಾಣಿ ಧಾರವಾಡದ ನಮ್ಮ ಚೋಳೇನ್ ಸಾಹೇಬರು ಎಲ್ಲ ಸಿಬ್ಬಂದಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಜೊತೆಗೆ ಬಂದಂತ ಪದಾಧಿಕಾರಿಗಳು ಕೂಡ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಮಾಡ್ತಾನೆ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಬಿ ಎ ಪಾಟೀಲ್ರೆ, ಅಭಿನಂದನೆಗಳು.
ನಮಸ್ಕಾರ.
ಯಾಕಂದ್ರೆ ತಮ್ಮ ಒಂದು ಅಧ್ಯಕ್ಷತೆಯೊಳಗ ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಸುತಾರವಾದ ಕೆಲಸ ಮಾಡ್ತಾ ಇದೆ. ರಾಷ್ಟ್ರ ಮಟ್ಟದೊಳಗ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದೀರಿ. ಸರ್ಕಾರ ಕೂಡ ಕಣ್ಣೆತ್ತಿ ನೋಡಿ ನಿಮ್ಮ ಸಮಸ್ಯೆ ಏನ್ರಿ, ನಾವು ಖಂಡಿತ ನಾವು ನಿಮ್ಮ ಜೊತೆ ಬರ್ತೀವಿ ಅನ್ನೋ ಒಂದು ವಿಶ್ವಾಸವನ್ನ ನೀಡ್ಲಿಕ್ಕೆ ಅಂದ್ರೆ ತಮ್ಮ ಒಂದು ಶ್ರಮ ಸಾರ್ಥಕ. ಮನೆ ಕೆಲಸವನ್ನು ಬಿಟ್ಟು ತಾವು ಸಂಘಕ್ಕೋಸ್ಕರ ತಾವು ಸಮರ್ಪಿಸಿಕೊಂಡಿದ್ದೀರಿ.
ಸರ್ಕಾರದಾಗ ಈಗ ಮೂರು ಸಭೆ ಮಾಡಿ.
ನೀವು ಅಭಿನಂದನೆಗಳು. ನಮ್ಮ DT Patil ಅವರಾಗ್ಲಿ, ರೈತರ ಭಾವನೆಗಳಿಗೆ ಸ್ಪಂದಿಸೋಣ ಅಂತ ಹೇಳಿ ಬಂದಿದಾರಲ್ಲ, ನಿಮಗೂ ಕೂಡ ಶುಭವಾಗ್ಲಿ. ಈರಣ್ಣ ಕಾಡಪ್ಪನವರೇ, ನೀವೊಬ್ಬ ಯೋಗಪಟು ಮತ್ತು ಸಾಕಷ್ಟು ಅವರಿಗೆಲ್ಲ ಒಂದು ಸೃಜನಶೀಲ ಚಟುವಟಿಕೆಯನ್ನ ಮಾಡಿಸ್ತಾ ಇದ್ದೀರಿ. ಹಾಗೇನೆ ಸುನಂದ ಬೆನ್ನೂರ್ ಅವರು ಸಾಂಸ್ಕೃತಿಕವಾಗಿ ಶ್ರೀಮಂತಿಕೆ ಇರುವಂತಹ ಪುನಶ್ಚೇತನವನ್ನು ಉತ್ಸಾಹ ನೀಡ್ತಾ ಇರಲ್ಲ, ನಿಮಗೂ ಕೂಡ ಧನ್ಯವಾದಗಳು. ನೀವೆಲ್ಲ ಮಾರ್ಗದರ್ಶಿ ಆಗಿದ್ದೀರಿ. ನಿಮ್ಮ ನಾಯಕತ್ವದೊಳಗೆ ಒಂದು ಇನ್ನೂ ಹಿರಿಯ ನಾಗರಿಕರ ಸಂಘ ಒಂದು ಅತ್ಯುತ್ತಮವಾಗಿ ಬೆಳಗಲಿ, ಹಿರಿಯ ನಾಗರಿಕರ ಎಲ್ಲರ ಒಂದು ಕ್ಷೇಮ ಆಗುವಂಗ ಆಗ್ಲಿ ಅಂತ ಹಾರೈಸ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಇವತ್ತ ಭಾವಿಸಿರಲ್ಲ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ಮತ್ತೊಮ್ಮೆ ಹಿರಿಯ ನಾಗರಿಕರ ದಿನಾಚರಣೆಯ ಹೃತ್ಪೂರ್ವಕ ಶುಭಾಶಯಗಳು. ನಮಸ್ಕಾರ.
ತಮಗೂ ಅನೇಕ ಧನ್ಯವಾದಗಳು, ನಮಸ್ಕಾರಗಳು.
ನಮಸ್ಕಾರ.
ಅಜ್ಜ ಆಲದ್ ಮರ, ಅಜ್ಜಿ ಮಾವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ.
ಇದುವರೆಗೆ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ಸಂದರ್ಭದಲ್ಲಿ ವಿಶೇಷ ಸಂದರ್ಶನ ಕೇಳಿದಿರಿ. ಭಾಗವಹಿಸಿದವರು ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹುಬ್ಬಳ್ಳಿಯ ಅಧ್ಯಕ್ಷರಾದ ಬಿಎ ಪಾಟೀಲ್, ಪದಾಧಿಕಾರಿಗಳಾದ ಡಿಟಿ ಪಾಟೀಲ್, ಯೋಗಪಟು ಈರಣ್ಣ ಕಾಡಪ್ಪನವರ್ ಹಾಗೂ ಸುನಂದಾ ಬೆನ್ನೂರ್. ಇವರನ್ನು ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ಸುಮಾ ಸುರೇಶ್.